ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತಿನ ಒಂದು ಬ್ಲೌಸ್ ಒಳಗೆ ನೀವು ಮಾಡುವಂಥ ರಾಂಗ್ಗಳು ಈಗ ನೋಡಿ, ನಾವು ಇಲ್ಲಿ ಉಕ್ಸ್ಪಟ್ಟಿ ಸ್ವಲ್ಪ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತದ. ಇದಕ್ಕೆ ಏನು ಮಾಡಬೇಕು ಅನ್ನೋ ಸೊಲ್ಯೂಷನ್ಗಳನ್ನ ಭಾಳ ಒಂದು ಟಿಪ್ಸ್ಗಳು ಈ ಒಂದು ವಿಡಿಯೋ ಒಳಗೆ ಕಂಪ್ಲೀಟ್ ಆಗಿದಾವೆ. ಸೈಡ್ ಫಿಟ್ಟಿಂಗಲ್ಲಿ ಏನು ಪ್ರಾಬ್ಲಮ್ ಮಾಡ್ತೀರಿ, ಎರಡೂ ಕೂಡ ಹೆಂಗೆ ಜಾಯಿಂಟ್ ಆಗ್ಲಿಕ್ಕತ್ತಿಲ್ಲ ಅಂದರೆ ಫ್ರಂಟ್ ಭಾಗ ಮತ್ತು ಹಿಂದಿನ ಭಾಗ ಒಂದು ಯಾಕೆ ಜಾಯಿಂಟ್ ಆಗ್ಲಿಕ್ಕತ್ತಿಲ್ಲ. ಈ ಒಂದು ಬ್ಲೌಸ್ ಎರಡು ಟಕ್ಸಿನ ಒಂದು ಬ್ಲೌಸ್ ಹೊಲ್ದಿರೋದು. ಬಟ್ ನೋಡ್ರಿ, ಈಗ ನಾನಿಲ್ಲಿ ಜಾಯಿಂಟ್ ಮಾಡೋಕ್ಕೆ ಹೋದರೆ ಸ್ವಲ್ಪ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತದ. ನೀವು ಇದನ್ನು ನೋಡ್ಕೊಳ್ಳಾರ್ದನ ಏನು ಮಾಡಿಬಿಡ್ತೀರಿ ಅಂದ್ರೆ ಇದನ್ನು ಒಂದು ಉಕ್ಸ್ ಪಟ್ಟಿ ಹಚ್ಚಿಬಿಡ್ತೀರಿ. ಆವಾಗ ಬ್ಲೌಸ್ ಎಲ್ಲ ಆದಮೇಲೆ, ಪೈಪಿಂಗ್ ಎಲ್ಲ ಆದಮೇಲೆ ನೋಡಿದಾಗ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತದೆ. ಬಟ್ ನೀವು ಆಮೇಲೆಲ್ಲ ನೋಡೋದಕ್ಕಿಂತ ಮುಂಚೆ ನಾವು ಫಸ್ಟಿಗೆ ಏನೇನೆಲ್ಲ ಪ್ರಿಕಾಷನ್ನ ತೊಗೊಳ್ಬೇಕು ಸ್ಟಿಚಿಂಗ್ ಮಾಡುವಾಗ. ಬ್ಲೌಸ್ ಹೊಲಿಯೋದನ್ನು ಕಲ್ತ್ರನ ಒಂದು ಬ್ಲೌಸ್ ಹೊಲ್ದು ಬಿಡ್ತೀವಿ ಅನ್ನೋ ತಲೆ ಒಳಗೆ ಇಟ್ಕೊಳಕ್ಕೆ ಹೋಗಬಾರ್ದು. ಇದ್ರಾಗ ಟಿಪ್ಸ್ಗಳಂತ ಇರ್ತಾವೆ, ಅದನ್ನು ಫಾಲೋ ಮಾಡ್ಕೋತ ಬಂದರೆ ಅಂದರೆ ಕಂಪ್ಲೀಟಾಗಿ ನೀಟಾಗಿ ಬ್ಲೌಸ್ನ ನೀವು ಹಂಗೆ ಹಾಕ್ಕೊಂಡಾಗೂ ಅಷ್ಟು ಚಂದ ಕೂರೋ ಹಂಗೆ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಹಾಗಿದ್ರೆ ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಳ್ರಿ, ನಿಮಗೂ ಕೂಡ ಈ ಒಂದು ಸಿಕ್ಕಾಪಟ್ಟೆ ಟಿಪ್ಸ್ಗಳು ಬಹಳ ಹೆಲ್ಪ್ ಆಗ್ತಾವೆ ಇವತ್ತು. ಆದ್ರೆ ನಾವು ಸ್ಟಿಚಿಂಗ್ ಕಲೀಲಿಕತ್ತೀವಿ, ಎಲ್ಲ ಕಂಪ್ಲೀಟಾಗಿ ಹೊಲಿಯೋದನ್ನು ಕಲಿಸ್ಬಿಟ್ವಿ. ಬಟ್ ಪಿನ್ ಟು ಪಿನ್ ಯಾರೂ ಹೇಳ್ಕೊಡೋದಿಲ್ಲ. ನಾವು ಕ್ಲಾಸಿಗೆ ಹೋಗ್ತೀವಿ ಅಂದ್ರೂ ನೀವು ಮಾಡುವಂಥ ಮಿಸ್ಟೇಕ್ಗಳನ್ನ ಇವತ್ತು ನಾನು ಕಲಿಸ್ಕೊಡ್ತೀನಿ. ಏನೆಲ್ಲ ನೀವು ಪ್ರಾಬ್ಲಮ್ನ ಮಾಡ್ತೀರಿ, ಒಂದು ಬ್ಲೌಸ್ನ ಹೊಲಿಬೇಕು ಅಂತಂದ್ರೆ ನಾವು ಯಾವ ರೀತಿ ಮೆಜರ್ಮೆಂಟ್ನ ತೊಗೊಂಡು ಹೊಲಿದು ಇಟ್ಬಿಟ್ವಿ ಅಂತಂದ್ರೆ ಒಂದು ಬ್ಲೌಸ್ ಕಂಪ್ಲೀಟ್ ಆಗೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾ ಇರ್ತೀರಿ. ಉಕ್ಸ್ ಪಟ್ಟಿ ಒಳಗಾಗಿರ್ಬೋದು, ಸೈಡ್ ಫಿಟ್ಟಿಂಗ್ ಆಗಿರ್ಬೋದು, ಮತ್ತು ಆರ್ಮ್ ಹೋಲ್ನ ಜಾಯಿಂಟ್ ಮಾಡುವಾಗ ಆಗಿರ್ಬೋದು, ಮತ್ತು ಶೋಲ್ಡರ್ ಜಾಯಿಂಟ್ ಮಾಡುವಾಗ ಬಹಳ ಭಾಳ ಜನ ಪ್ರಾಬ್ಲಮ್ನ ಮಾಡ್ತೀರಿ, ಹೌದಲ್ಲ? ಇದ್ರದ್ದೆಲ್ಲ ಸೊಲ್ಯೂಷನ್ ಇವತ್ತು ಕಂಪ್ಲೀಟ್ ಆಗಿರುವಂಥ ಫುಲ್ ಪ್ಯಾಕೇಜ್ ವಿಡಿಯೋ ಅಂತಲೇ ಹೇಳ್ಬೋದು. ಸ್ಕಿಪ್ ಮಾಡ್ದನ ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಳ್ರಿ, ಹಂಗೆ ನೀವು ಕೂಡ ಮನೆಯೊಳಗೆ ಸ್ಟಿಚ್ನ ಮಾಡ್ಕೊಳ್ಬೋದು. ಸ್ಟಿಚ್ ಮಾಡೋದು ಅಂತ ಅಂದರೆ ಏನಪ್ಪ ಅಂತಂದ್ರೆ, ಒಂದು ಕಂಪ್ಲೀಟಾಗಿ ಸ್ಟಿಚ್ ಆದಮೇಲೆ ಕರೆಕ್ಟಾಗಿ ಮ್ಯಾಚ್ ಆಗ್ಲಿಕ್ಕತ್ತದ ಇಲ್ಲ ಅಂತ ಹೇಳಿ ಹೆಜ್ಜೆ ಹೆಜ್ಜೆಗೂ ನೀವು ನೋಡ್ಕೋತಾ ಹೋಗಬೇಕು. ಒಂದು ಬೆಸ್ಟ್ ಟೈಲರ್ ನೀವು ಆಗಬೇಕು ಅಂತಂದ್ರೆ ಫಸ್ಟ್ ಇದು ಪ್ರಿಕಾಷನ್ನ ನೀವು ತೊಗೊಳ್ಬೇಕು. ಈಗ ನಾನು ಮೆಜರ್ಮೆಂಟ್ ಬ್ಲೌಸನ್ನು ತೊಗೊಂಡಿದ್ದೀನಿ. ಮೆಜರ್ಮೆಂಟ್ ಬ್ಲೌಸಲ್ಲಿ ನೋಡಿರಿ, ನಿಮಗೆ ಎಲ್ಲಿ ಕರೆಕ್ಟಾಗಿ ಪ್ರಾಬ್ಲಮ್ ಬರ್ಲಿಕ್ಕತ್ತದ, ಹೌದಾ? ಇಲ್ಲಿ ಏನು ಪ್ರಾಬ್ಲಮ್ ಮಾಡ್ತೀರಿ? ಈಗ ನೋಡಿರಿ, ಒಬ್ಬೊಬ್ರು ಏನು ಹೇಳ್ತಿರ್ತಾರೆ ಅಂದರೆ ಎರಡೂ ಜಾಯಿಂಟ್ ಆಗ್ಲಿಕ್ಕತ್ತಿಲ್ಲ. ಯಾಕೆ ಜಾಯಿಂಟ್ ಆಗ್ಲಿಕ್ಕತ್ತಿಲ್ಲ? ಈಗ ನಮ್ಗೆ ಜಾಯಿಂಟ್ ಆಗ್ಲಿಕ್ಕತ್ತಿಲ್ಲ ಅಂದ್ರೆ ನಾವು ಹೊಲಿಯುವಂಥ ಬ್ಲೌಸ್ ಜಾಯಿಂಟ್ ಆಗ್ಲಿಕ್ಕತ್ತಿಲ್ಲ. ಬಟ್ ಮೆಜರ್ಮೆಂಟ್ ಬ್ಲೌಸ್ನು ನೋಡ್ರಿ, ಈಗ ಇದನ್ನು ಕೂಡ ಜಾಯಿಂಟ್ ಆಗ್ಲಿಕ್ಕತ್ತಿಲ್ಲ. ಇದನ್ನು ತಲೆ ಒಳಗೆ ಇಟ್ಕೊಳ್ಬೇಕು ನೀವು. ಈಗ ನಾನು ಹೊಲಿಲಿಕತ್ತಿರೋ ಬ್ಲೌಸು ಕೂಡ ಮಿಡ್ಲೊಳಗೆ ಗ್ಯಾಪ್ ಅದ. ಸೊ ಇವ್ರೇನು ಕೊಟ್ಟಿದಾರಲ್ಲ, ಈ ಒಂದು ಬ್ಲೌಸು ಕೂಡ ಮಿಡ್ಲೊಳಗೆ ಗ್ಯಾಪ್ ಅದ. ಹಾಗಿರುವಾಗ ನಿಮ್ಮ ನಿಮ್ಮ ಒಂದು ತಲೆಯೊಳಗೆ ಏನಂತಂದ್ರೆ ಇದು ಮಿಡ್ಲೊಳಗೆ ಗ್ಯಾಪ್ ಬರ್ಲಿಕ್ಕತ್ತದ, ನಾವು ಸ್ಟಿಚ್ ಮಾಡ್ಲಿಕ್ಕತ್ತೀವಿ, ಜಾಯಿಂಟ್ ಕೂಡಿಸ್ಲಿಕ್ಕೆ ಬರಾಕತ್ತಿಲ್ಲ. ಸೊ ಇವತ್ತಿನ ಒಂದು ವೀಡಿಯೋ ಒಳಗೆ ಏನೇನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ಹಾಗಾದ್ರೆ ಕಂಪ್ಲೀಟ್ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನೋಡಿರಿ, ಕಂಪ್ಲೀಟಾಗಿ ನಮ್ಗೆ ರೆಡಿ ಆದಮೇಲೆ ಎರಡು ಟಕ್ಸ್ ಇರುವಂಥ ಬ್ಲೌಸ್ ಇವತ್ತು ರೆಡಿ ಆಯಿತು. ಇದು ಕೂಡ ಅಷ್ಟೇ ನೀಟಾಗಿ ಕೂಡ್ತದೆ ಬ್ಲೌಸು. ಒಂದು ಬ್ಲೌಸನ್ನು ನಾವು ಹೊಲಿದ ಮೇಲೆ ನೀಟ್ನೆಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ನೋಡಿ, ಕಪ್ಸು ಕೂಡ ಅಷ್ಟೇ ನೀಟಾಗಿ ಕೂತಾವ. ಈಗ ನಮ್ಮ ಲೆಂತ್ಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತವೆ. ಇನ್ನು ಜಾಯಿಂಟ್ ಮಾಡುವಾಗ ಶೋಲ್ಡರಿಂದ ಒಂದು ಪಟ್ಟಿವರೆಗೂ ನಮ್ಗೆ ಕರೆಕ್ಟಾಗಿ ಲೆವೆಲಾಗಿ ಬರ್ಲಿಕ್ಕತ್ತಿಲ್ಲ, ಅಲ್ಲಿ ಏನು ಪ್ರಾಬ್ಲಮ್ ಮಾಡ್ತೀರಿ? ಇನ್ನು ಸೈಡ್ ನೋಡಿರಿ, ಇಲ್ಲಿ ಸೈಡ್ ಏನು ಮಾಡ್ತೀರಿ ಅಂದ್ರೆ ಇಲ್ಲಿ ಜಾಯಿಂಟಿಂಗ್ ಭಾಳ ಜನದ ಪ್ರಾಬ್ಲಮ್ ಆಗುವಂಥದ್ದನ್ನು ಜಾಯಿಂಟಿಂಗ್ ಯಾಕೆ ಇದೆಲ್ಲ ಆಗ್ತದೆ ಮಿಸ್ಟೇಕ್, ಎಸ್ ಇವತ್ತು ಅದನ್ನು ಕೂಡ ಹೇಳ್ಕೊಡ್ತೀನಿ.
ಇದೆಲ್ಲ ಸೊಲ್ಯೂಷನ್ ಕ್ಲಿಯರ್ ಆಯಿತು ಅಂದರೆ ಒಂದು ಬ್ಲೌಸನ್ನು ನೀವು ಕಂಪ್ಲೀಟಾಗಿ ಹೊಲಿಲಿಕ್ಕೆ ಬರ್ಲಿಕ್ಕತ್ತದ ಅಂತ ಅರ್ಥ, ಹೌದಾ? ನೀವು ಕ್ಲಾಸಿಗೆ ಹೊರಟಿದ್ದೀರಿ ಅಂದರೆ ಇದನ್ನೆಲ್ಲ ನಿಮ್ಗೆ ಯಾರೂ ಹೇಳ್ಕೊಡೋದಿಲ್ಲ. ಈಗ ನೋಡ್ಬೋದು ಕಂಪ್ಲೀಟ್ ಬ್ಲೌಸ್ ಹೊಲಿದ ಮೇಲೆ ನಾವು ಸ್ಟಿಚಿಂಗ್ ಆದಮೇಲೆ ಫ್ರಂಟು ಬ್ಯಾಕನ್ನು ನೋಡ್ಬೋದು. ಒಳಗಡೆ ಕೂಡ ಅಷ್ಟು ಕ್ಲೀನಾಗಿ ಅಷ್ಟು ನೀಟಾಗಿ ಬಂದದ. ಹಾಗಿದ್ರೆ ನೀವು ಎಲ್ಲಿ ತಪ್ಪು ಮಾಡ್ತೀರಿ? ಸೊ ತಪ್ಪಲಾರ್ದಂಗೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ನೋಡಿ, ಸ್ಟಾರ್ಟಿಂಗ್ ನಮ್ಮ ಒಂದು ಫಾಲ್ಟ್ ಏನು ಮಾಡ್ತೀವಿ ನೋಡ್ರಿ.
ಈ ಹುಕ್ಸ್ ಪಟ್ಟಿ
ಮೊದಲು ಒಳಗೆ ಸ್ವಲ್ಪ ಇವತ್ತು ಹೆಚ್ಚು ಕಡಿಮೆ ಬಂದದ, ಹಾಗಾಗಿ ನನಗೆ ಇದನ್ನ ತೋರಿಸ್ಬೇಕು ನಿಮ್ಗೆ, ಇದ್ರ ಬಗ್ಗೆ ಹೇಳಿದ್ರಾತು ಅಂತ ಹೇಳಿ. ಈಗ ನೋಡ್ರಿ, ನಿಮ್ಗೆ ಕಾಣಿಸ್ಲಿಕ್ಕತ್ತದ ಇಲ್ಲಿ ಸ್ವಲ್ಪ ಒಂದೇ ಒಂದು ಎಳೆ ಅಷ್ಟು ನಮ್ಗೆ ಹೆಚ್ಚು ಕಡಿಮೆ ಬಂದದ. ಇಷ್ಟು ಕೂಡ ಹೆಚ್ಚು ಕಡಿಮೆ ಬರಬಾರ್ದು. ಇವಾಗ ಏನು ಮಾಡ್ಬೇಕು ನಾನು? ಇವಾಗ ಫೋರ್ ಟಕ್ ಇತ್ತು ಅಂತಂದ್ರೆ ಒಂದು ಟಕ್ಕನ್ನು ಸ್ವಲ್ಪ ಹಿಡ್ಕೊಂಡ್ಬಿಟ್ರೆ ನಡೀತದೆ. ಬಟ್ ಇದು ಫೋರ್ ಟಕ್ ಇಲ್ಲ ನಮ್ಗೆ, ಓನ್ಲಿ ಟೂ ಟಕ್ ಅಷ್ಟೇ ಇದು. ಇವಾಗ ನಾವು ಏನು ಮಾಡೋದು? ಇವಾಗ ನೋಡಿರಿ ಕಾಣಿಸ್ಲಿಕ್ಕತ್ತದ ಕ್ರಾಸ್ ಬೆಲ್ಟ್ ಒಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಕಾಣ್ಲಿಕ್ಕತ್ತದ. ಬಟ್ ಇದನ್ನೆಲ್ಲ ನಾವು ಬಿಚ್ಚಿ ಸ್ಟಿಚ್ ಮಾಡ್ಲಿಕ್ಕೆ ಆಗುತ್ತಿಲ್ಲ, ಸ್ವಲ್ಪ ನಡೀತದ ಅಂತ ಅಂದ್ಕೊಂಡು ನಾವು ಏನು ಮಾಡೋದು ಇದಕ್ಕೆ ಸೊಲ್ಯೂಷನ್ನ? ಈಗ ಈ ಕಡೆ ಸೈಡು ಸ್ವಲ್ಪ ನಾವು ಕೂದಲೆಳೆ ಅಷ್ಟಷ್ಟಕ್ಕೆ ಮಾತ್ರ ಕಟಿಂಗ್ ಮಾಡಬೇಕು. ಕತ್ರಿನ ಭಾಳ ಜೋಪಾನವಾಗಿ ಹಿಡಿಬೇಕು. ಒಂಚೂರು ಕೂದಲೆಳೆ ಜಾಸ್ತಿ ಆಯಿತು ಅಂದರೆ ಬ್ಲೌಸಿಗೆ ಬ್ಲೌಸನ್ನೇ ಕೆಡುವಂಥ ಚಾನ್ಸಸ್ ಇರ್ತದೆ. ಈಗ ನೋಡಿರಿ, ನಾನು ಮತ್ತೆ ಜಾಯಿಂಟ್ ಮಾಡಿ ನೋಡ್ತೀನಿ. ಹಿಂಗೆ ಹೆಜ್ಜೆ ಹೆಜ್ಜೆಗೂ ನೀವು ಜಾಯಿಂಟ್ ಮಾಡಿ ನೋಡಿ ನೋಡಿ ನೆಕ್ಸ್ಟ್ ಒಂದು ಸ್ಟೆಪ್ಪಿಗೆ ಹೋಗಬೇಕಾಗ್ತದೆ. ಎಸ್, ಈಗ ನೋಡಿರಿ ಎಷ್ಟು ಕ್ಲಿಯರಾಗಿ ಎಷ್ಟು ನೀಟಾಗಿ ಕರೆಕ್ಟಾಗಿ ಬಂತು ನಮ್ಗೆ. ನೀವು ಇದನ್ನು ನೋಡೋದಿಲ್ಲ, ನೀವೇನು ಮಾಡಿಬಿಡ್ತೀರಿ ಅಂದ್ರೆ ಉಕ್ಸ್ ಪಟ್ಟಿ ಹಚ್ತೀರಿ, ಈ ಕಡೆ ಇನ್ನೊಂದು ಪಟ್ಟಿ ಇರ್ತದಲ್ಲ ಉಕ್ಸ್ ಮನೆ ಒಂದು ಪಟ್ಟಿನ ಹಚ್ಚಿ ಮತ್ತು ಹೆಚ್ಚು ಕಡಿಮೆ ಬರ್ಲಿಕ್ಕತ್ತದ. ನಿಮ್ಮ ಪೈಪಿಂಗ್ ಎಲ್ಲ ಆದಮೇಲೆ ನೋಡ್ಕೊಳ್ತೀರಿ, ಅಯ್ಯೋ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತಿತ್ತು. ಇದು ನಿಮ್ಮ ಒಂದು ಫಸ್ಟ್ ಬಿಗ್ ಮಿಸ್ಟೇಕ್ ಇದು. ಇದನ್ನು ಸರಿ ಮಾಡ್ಕೊಳ್ರಿ. ಇದು ಫಸ್ಟ್ ಮಿಸ್ಟೇಕನ್ನು ಹೆಂಗೆ ಸಾಲ್ವ್ ಮಾಡಬೇಕು ಹೇಳ್ಕೊಟ್ಟಿನಿ. ಇನ್ನು ಇದೆಲ್ಲ ಆದಮೇಲೆ ನಂತರ ನಾನೀಗ ಇದರ ಒಂದು ಏನು ಉಕ್ಸ್ ಮನೆ ಏನು ಮಾಡ್ತೀವಲ್ಲ, ಸೊ ಅದನ್ನು ಮಾಡ್ಲಿಕ್ಕತ್ತೀನಿ. ಇದು ಸ್ವಲ್ಪ ಏನಂದ್ರೆ ಈ ಒಂದು ಬ್ಲೌಸ್ ಒಳಗೆ ಉಲ್ಟಾ ಪಲ್ಟಾ ಬಂದದ, ಉಕ್ಸಿನ ಮನೆನೇ ಈ ಕಡೆ ಬಂದದ, ಸೊ ಉಕ್ಸ್ ಮಾಡುವಂಥದ್ದು ಈ ಕಡೆ ಬಂದದ, ಸ್ವಲ್ಪ ಆ ಕಡೆ ಈ ಕಡೆ ಬಂದದ. ಇದನ್ನು ಕೂಡ ನೋಡ್ಕೊಳ್ರಿ, ಈ ಥರನೂ ಬ್ಲೌಸ್ಗಳು ಬರ್ತಾವೆ. ಸೊ ಉಕ್ಸಿನ ಮನೆ ಕೂಡ ನಾನು ಕಂಪ್ಲೀಟಾಗಿ ಸ್ಟಿಚ್ನ ಮಾಡಿದೆ. ಉಕ್ಸಿನ ಮನೆ ಕಂಪ್ಲೀಟಾಗಿ ಸ್ಟಿಚಿಂಗ್ ಆದಮೇಲೂ ಕೂಡ ಮತ್ತೆ ಒಂದಕ್ಕೆ ಒಂದರ ಮುಂದೆ ಒಂದು ಇಟ್ಕೊಂಡು ಮತ್ತೆ ನೋಡಿರಿ ಕರೆಕ್ಟಾಗಿ ಬರ್ಲಿಕ್ಕತ್ತದೆ. ಸ್ಟಿಚಿಂಗ್ ಆದಮೇಲೂ ಕೂಡ ಬಿಗಿನರ್ಸ್ ಇದ್ದೀರಿ ಅಂತಂದಮೇಲೆ ಕಾಮನ್ ಅದು ಸ್ವಲ್ಪ ಹೆಚ್ಚು ಕಡಿಮೆ ಬಂದ ಬರ್ತದೆ. ಎಸ್, ಈಗ ನೋಡಿರಿ ಸ್ಟಿಚಿಂಗ್ ಎರಡು ಕಡೆನೂ ಆತು. ನೋಡಿರಿ ಎಷ್ಟು ನೀಟಾಗಿ ನಮ್ಗೆ ಜಾಯಿಂಟ್ ಬಂತು, ಎಷ್ಟು ಖುಷಿ ಇಲ್ಲ. ಒಂದು ಕಂಪ್ಲೀಟ್ ಮಾಡ್ದನ ನಾವೇನು ಮಾಡ್ತೀವಿ, ಪೈಪಿಂಗ್ ಎಲ್ಲ ಮಾಡಿ ಮಿಸ್ಟೇಕ್ ಮಾಡ್ತೀವಿ. ಇದರ ಒಂದು ಮಿಸ್ಟೇಕನ್ನು ಈಗ ನೋಡಿಕೊಂಡ್ರೆ ಇನ್ನು ನೆಕ್ಸ್ಟ್ ಮಿಸ್ಟೇಕ್ ಎಲ್ಲಿ ನೋಡೋಣ ಬರ್ರಿ. ಈಗ ನೋಡಿರಿ ಎರಡೂ ಕಡೆ ಸ್ಟಿಚಿಂಗ್ ಆದಮೇಲೆ ನೀವು ಈ ಒಂದು ಟಕ್ಸ್ನು ನೋಡ್ಬೋದು, ಅಷ್ಟು ನೀಟಾಗಿ ಬಂದದ. ಒಂದು ಕೂದಲೆಳೆ ನೀವು ಹೆಚ್ಚು ಕಡಿಮೆ ಮಾಡಿದ್ರೂ ಬ್ಲೌಸ್ ನೋಡ್ರಿ ಎಷ್ಟು ಒಂದು ಆ ಕಡೆ ಈ ಕಡೆ ಆಗ್ಬಿಡ್ತಾವೆ. ಇದನ್ನು ತಿಳ್ಕೊಳಂಗಿಲ್ಲ ಬಿಗಿನರ್ಸ್. ಏನಪ್ಪ ಅವ್ರ ತಲೆ ಒಳಗಂದ್ರೆ ಮೊದಲು ನಾವು ಬ್ಲೌಸ್ನ ಕಲಿಬೇಕು, ಬ್ಲೌಸ್ನ ಹೊಲಿದು ಹಾಕೊಂಡ್ಬಿಡ್ಬೇಕು. ಫ್ರಂಟು ಬ್ಯಾಕು ಕರೆಕ್ಟಾಗಿ ಫಸ್ಟು ಇಟ್ಟು ನೋಡಿರಿ. ಸೊ ಅವಾಗೆಲ್ಲ ಮ್ಯಾಚ್ ಆಗ್ಲಿಕ್ಕತ್ತದ ಅಂದಾಗ ಮತ್ತೆ ನೆಕ್ಸ್ಟ್ ಸ್ಟೆಪ್ ಹೋಗೋದು ಬೆಟ್ರ್. ಈಗ ನಾನು ಬ್ಯಾಕ್ ಪಾರ್ಟನ್ನು ಹಿಂಗೆ ಇಟ್ಟೇನಿ. ಸೊ ಬ್ಯಾಕ್ ಪಾರ್ಟನ್ನು ಇಟ್ಟ ಮೇಲೆ ಇಲ್ಲೂ ಒಂದು ಫಾಲ್ಟ್ ಏನು ಬರ್ತದೆ, ಸೈಡ್ ಜಾಯಿಂಟ್ ನಮ್ಗೆ ಕರೆಕ್ಟಾಗಿ ಬರ್ಲಿಕ್ಕತ್ತಿಲ್ಲ. ಇಲ್ಲೇನು ಮಿಸ್ಟೇಕ್ ಮಾಡ್ತೀರಿ, ಇದು ಭಾಳ ಮಂದಿ ಮಿಸ್ಟೇಕ್ ಮಾಡುವಂಥದ್ದು.
ತೋರಿಸ್ಕೊಡ್ತೀನಿ. ಈಗ ಈಗ ನೋಡಿರಿ, ನಮ್ಗೆ ಮೇಲಂತೂ ಶೋಲ್ಡ್ರ್ ಕರೆಕ್ಟ್ ಅದ ಮ್ಯಾಚ್ ಆಗ್ಲಿಕ್ಕತ್ತಿತ್ತು. ಇನ್ನು ಸೈಡ್ ಫಸ್ಟ್ ತೋರಿಸ್ತೇನೆ ನಾನು ನಿಮ್ಗೆ. ಮೇಲಿಂದ ನಾನು ಶೋಲ್ಡ್ರಿಂದ, ಸಾರಿ ಶೋಲ್ಡ್ರಿಂದಲ್ಲ, ಸೈಡಿಂದ ಫಿಟ್ಟಿಂಗ್ ಸೀಮ್ ಲೈನಿಂದ ಹಿಡಿದು, ಸೊ ಸೀಮ್ ಲೈನ್ ಇವಾಗಲೇ ಬರೋಂಗಿಲ್ಲ, ಅದನ್ನು ಕೂಡ ತೋರಿಸ್ಲಿಕ್ಕತ್ತೀನಿ ಅದನ್ನು ಹೆಂಗೆ ನಾವು ಸ್ಟಿಚ್ ಮಾಡೋದು ಅಂತ ಹೇಳಿ. ಈಗ ನೋಡಿರಿ, ಈ ಕಡೆ ಭಾಗದಾಗ ನಾನು ನೋಡಿದೆ ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಇತ್ತು. ಸೊ ಇವಾಗ ನಾವು ಅದನ್ನು ಕ್ಲಿಯರಾಗಿ ಗೊತ್ತಾಗ್ಬಿಡ್ತದೆ, ನಾವು ಇದನ್ನು ಸ್ಟಿಚ್ ಮಾಡ್ಕೊಳ್ಬೋದು. ಇಲ್ಲಿ ಏನಾದರೂ ಒಂದು ಭಾಗ ಸ್ವಲ್ಪ ಹೆಚ್ಚು ಬಂದಿತ್ತು, ಒಂದು ಭಾಗ ಕಡಿಮೆ ಬಂದಿತ್ತು ಅಂದ್ರೆ ಅವಾಗ ಏನು ಮಾಡ್ತೀರಿ, ಅದನ್ನ ಈಕ್ವಲ್ ಮಾಡ್ಕೋಬೇಕಾಕೈತಿ. ಸ್ವಲ್ಪ ಕಟ್ ಮಾಡ್ಕೊಂಡು, ಜಾಸ್ತಿ ಕಟ್ ಮಾಡೋಕೆ ಹೋದರೆ ಆರ್ಮ್ ಹೋಲಲ್ಲಿ ರಿಂಕಲ್ಸ್ ಬರ್ತಾವೆ. ಈಗ ಆ ಕಡೆ ಭಾಗ ಆಯಿತು, ಈ ಕಡೆ ಭಾಗ ನೋಡ್ತೇನೆ ನಾನು, ಇಲ್ಲೂ ಕೂಡ ಕರೆಕ್ಟಾಗ್ಯದ, ಎಲ್ಲೂ ಹೆಚ್ಚು ಕಡಿಮೆ ಬಂದಿಲ್ಲ. ಸೊ ಇದನ್ನು ನೋಡ್ಕೊಂಡ್ಮೇಲೆ ಇಲ್ಲಿ ನಮ್ಗೆ ಎರಡು ಇಂಚಿಗೆ ನಾವು ನಮ್ಮ ಒಂದು ಸೀಮ್ ಲೈನ್ ಅಂದರೆ ಫಿಟ್ಟಿಂಗ್ ಲೈನ್ ಮಾರ್ಜಿನ್ ಅಂತ ಹೇಳಿಬಿಟ್ಕೊಂಡಿರ್ತೀವಲ್ಲ, ಹಿಂಗೆ ಹಾಕ್ಕೊಂಡ್ವಿ ಅಂದರೆ ನಿಮ್ಗೆ ಸ್ಟಿಚಿಂಗ್ ಮಾಡುವಾಗ ಈಸಿ ಆಗ್ತದೆ, ಅಲ್ಲಿ ನಾವು ಸ್ಟಿಚ್ ಹಾಕಬೇಕು ಅನ್ನುವಂಥದ್ದು. ಇದು ಕೂಡ ಬೆಸ್ಟ್ ಟಿಪ್ ಅಂತಲೇ ಹೇಳ್ಬೋದು. ಎಸ್, ನೋಡಿದ್ರಲ್ಲ ಈಗ ಈಗ ನೋಡಿರಿ ಮಿಡ್ಲ್ ಒಳಗೆ ಏನು ಪ್ರಾಬ್ಲಮ್ ಬರ್ತೈತಿ ಇಲ್ಲಿ ನೋಡಿರಿ ಸಿಸ್ಟರ್, ನೀವು ಕರೆಕ್ಟಾಗಿ ನಾವು ಬ್ಲೌಸ್ ಸ್ಟಿಚ್ ಮಾಡುವಾಗ ಹಿಂಗೆ ನಾವು ಕರೆಕ್ಟಾಗಿ ಮ್ಯಾಚ್ ಆಗ್ಲಿಕ್ಕತ್ತಿಲ್ಲ, ಈ ರೀತಿ ಬರ್ಲಿಕ್ಕತ್ತಿಲ್ಲ ಅಂತ ಒಬ್ರು ಹೇಳಿದರು. ಹಿಂಗೆ ಬರುವಂಥದ್ದು ತಲೆ ಒಳಗೆ ಇಟ್ಕೊಳ್ಳಿಕ್ಕೆ ಹೋಗಬೇಡ್ರಿ. ನಿಮ್ಗೇನು ಫಿಟ್ಟಿಂಗ್ ಒಂದು ಮೆಜರ್ಮೆಂಟ್ ಬ್ಲೌಸ್ ಏನು ಕೊಟ್ಟಿರ್ತಲ್ಲ ಅದನ್ನ ಇಟ್ಟು ನೋಡಿರಿ, ಅವ್ರದ್ದು ಒಂದು ಬ್ಲೌಸ್ ನಿಮ್ಗೆ ಗ್ಯಾಪ್ ಬಂದ ಬರ್ತದೆ. ಸೊ ಅದು ಬರ್ಲಿಕ್ಕತ್ತದ ಅಂದ್ರೆ ಕಾಮನ್ ಆಗಿ ನಿಮ್ಮದು ಕೂಡ ಗ್ಯಾಪ್ ಬಂದೇ ಬರ್ತದೆ. ಈಗ ಇಲ್ಲೇ ಅದ ನೋಡಿರಿ, ಏನಂದ್ರೆ ನೀವು ಮೆಜರ್ಮೆಂಟನ್ನು ಯಾವ ಬ್ಲೌಸ್ ತೊಗೊಂಡಿದ್ದೀರಿ ಅದನ್ನು ಅದನ್ನು ಕರೆಕ್ಟಾಗಿ ಇಟ್ಟು ನೋಡಿರಿ, ಸೀಮ್ ಲೈನಿಂದ ಕೂಡಿಸಿ ಮಿಡ್ಲ್ ಒಳಗೆ ಎಷ್ಟು ಗ್ಯಾಪ್ ಆಗ್ಲಿಕ್ಕತ್ತದ, ಸೊ ಮ್ಯಾಚೇ ಇರ್ತದೆ ಅದು. ನಿಮ್ಮದು ಕೂಡ ಬ್ಲೌಸ್ ಈಗ ಮೆಜರ್ಮೆಂಟಿಂದ ಮೆಜರ್ಮೆಂಟ್ ತೊಗೊಂಡು ಹೊಲ್ದು ಬಿಟ್ಟಿರಿ ಅಂದ್ರೆ ಅದನ್ನೆಲ್ಲ ತಲೆಯೊಳಗೆ ತೊಗೊಳಿಕ್ಕೆ ಹೋಗ್ಬೇಡ್ರಿ. ನೀವು ಮ್ಯಾಚ್ ಮಾಡಿಕೊಂಡು ಅಂದರೆ ಆ ಕಡೆ ಈ ಕಡೆ ಜೋಡಿಸಿ ಸ್ಟಿಚ್ ಮಾಡಿಬಿಡ್ರಿ ಅಷ್ಟೇ. ಇಷ್ಟೆಲ್ಲ ಆದಮೇಲೆ ಶೋಲ್ಡರ್ ಒಳಗೂ ಕೂಡ ನಿಮ್ಗೆ ಒಂದಿಷ್ಟು ಟಿಪ್ಸ್ ಅದಾವೆ, ಹೆಂಗೆ ನಾವು ಮ್ಯಾಚ್ ಮಾಡೋದು ಕನ್ಫ್ಯೂಸ್ ಆಗ್ಲಾರ್ದಂಗೆ. ಇಲ್ಲೂ ಕೂಡ ನೀವು ಒಂದು ಕೂದಲೆಳೆ ಎಷ್ಟು ಆ ಕಡೆ ಈ ಕಡೆ ನೀವು ಸ್ಟಿಚಿಂಗ್ ಮಾಡಿದ್ರಿ, ಜಾಯಿಂಟ್ ಮಾಡಿದ್ರಿ ಅಂದ್ರೆ ಬ್ಲೌಸು ನಿಮ್ಗೆ ಒಂದು ಕಡೆ ಏರ್ತದ, ಒಂದು ಕಡೆ ಇಳೀತದ. ಇಲ್ಲೇನು ಮಾಡೋದು ಅದನ್ನು ತೋರಿಸ್ತೀನಿ ಈಗ. ಸೊ ಈಗ ನಾನು ನೋಡಿರಿ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್ ಇಟ್ಟು ನೋಡ್ತೀನಿ, ಎರಡು ಮ್ಯಾಚ್ ಆಗ್ಲಿಕ್ಕತ್ತಿತ್ತಲ್ಲ. ಈಗ ನಾನು ಎರಡಕ್ಕೂ ಹೆಂಗೆ ಒಂದೇ ಥರ ಸ್ಟಿಚ್ ಬರ್ತದೆ ಅನ್ನೋದು ಕನ್ಫ್ಯೂಷನ್ ಬಿಗಿನರ್ಸಿಗೆ ಇದು ಭಾಳ ಇರ್ತದೆ. ಇದನ್ನೆಲ್ಲ ನೋಡ್ಲಾರ್ದೆ ನೀವು ಕೂದಲೆಳೆ ಅಷ್ಟು ಏನೋ ಆಗಂಗಿಲ್ಲ ಬಿಡು, ಏನೋ ಆಗಂಗಿಲ್ಲ ಬಿಡು ಅಂತಂದ್ರೆ ಬ್ಲೌಸ್ ಗೋವಿಂದ. ಈಗ ನಾವು ನೋಡೋಣ ಆ ಕಡೆ ಭಾಗನ ಈ ಕಡೆ ಭಾಗ ಇಟ್ಟು ನೋಡೋಣ ಅಂತ. ಎರಡಕ್ಕೂ ಎಷ್ಟು ಜೋಡಿಸಿ ನೋಡ್ರಿ ಎಷ್ಟು ಡಿಫ್ರೆನ್ಸ್ ಬರ್ಲಿಕ್ಕತ್ತದ ಅಷ್ಟ್ರಾಗ ನೀವು ಒಂದು ಸ್ಟಿಚಿಂಗನ್ನು ಹಾಕ್ಕೊಳ್ಬೋದು. ಅರ್ಧ ಇಂಚ್ ಬಂದರೆ ಅರ್ಧ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಸ್ಟಿಚಿಂಗನ್ನು ಹಾಕ್ಕೊಳ್ಬೋದು. ಇಲ್ಲ ಅದು ಕನ್ಫ್ಯೂಸ್ ಆಗ್ಲಿಕ್ಕತ್ತಂದ್ರೆ ಟೇಪ್ ಇಟ್ಟು ನೋಡ್ರಿ ನೀವು. ಓಕೆ, ಆ ಕಡೆ ಭಾಗ ಅರ್ಧ ಇಂಚು ಬಂದಿತ್ತಂದ್ರೆ ಈ ಕಡೆ ಒಂದು ಅರ್ಧ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಸ್ಟಿಚ್ನ ಸ್ಟ್ರೇಟ್ ಲೈನ್ ಹಾಕ್ಕೊಂಬಿಟ್ರೆ ಆಗ್ತದೆ. ವಿಡಿಯೋ ಸ್ವಲ್ಪ ಲಾಂಗ್ ಆಗ್ಬೋದು, ಆದರೆ ಇದ್ರಾಗ ಸಿಕ್ಕಾಪಟ್ಟೆ ಟಿಪ್ಸ್ಗಳನ್ನ ನೀವು ಇಲ್ಲಿ ಕಲ್ಕೋಬೋದು. ಹಾಗಾಗಿ ಸ್ವಲ್ಪ ನಾನು ನಿಧಾನವಾಗಿ ತೋರಿಸ್ಲಿಕ್ಕತ್ತೀನಿ. ಈಗ ನೋಡಿರಿ ಇನ್ನೊಂದು ಟಿಪ್ ಏನಪ್ಪ ಅಂದ್ರೆ ಅರ್ಧ ಇಂಚು ಕಾಣಿಸ್ಲಿಕ್ಕತ್ತದ, ಅದೇ ಅರ್ಧ ಇಂಚನ್ನು ನೀವು ಈ ಕಡೆ ಸೈಡ್ ಇಟ್ಕೊಂಡು ನೀವು ಮಾರ್ಕ್ನ ಹಾಕೋಬೋದು. ಇದು ಕೂಡ ಈಸಿ ಟಿಪ್ಸ್ ನಿಮ್ಗೆ. ಬಹಳ ಜನ ಬಿಗಿನರ್ಸಿಗೆ ಇದು ಪ್ರಾಬ್ಲಮ್ ಬಂದ ಬರ್ತದೆ. ಇನ್ನೂ ಒಂದಿಷ್ಟು ಟಿಪ್ಸ್ಗಳು ಇದಾವೆ. ಕಂಪ್ಲೀಟಾಗಿ ವಿಡಿಯೋನ ನೋಡಿ ಸ್ಕಿಪ್ ಮಾಡ್ಲಾರ್ದಂಗೆ. ಸ್ಕಿಪ್ ಮಾಡಿದ್ರೆ ಏನಾಗ್ತದೆ, ನೀವು ಅದನ್ನು ಕಲಿಯೋದನ್ನು ಬಿಡ್ತೀರಿ. ಸೊ ಮತ್ತೆ ಸ್ವಲ್ಪ ಕನ್ಫ್ಯೂಷನ್ ಆಗಿ ಮತ್ತೆ ಕನ್ಫ್ಯೂಸ್ ಮಾಡಿಕೊಂಡು ಇದು ಹೆಂಗೆ ಅದು ಹೆಂಗೆ ಅಂತ ಮತ್ತೆ ಕೇಳ್ತೀರಿ.
ಸೊ ಇಲ್ಲಿ ನಾನು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಫಸ್ಟಿಗೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿಕೊಂಡು ಡಬಲ್ ಸ್ಟಿಚ್, ಪ್ರತಿಯೊಂದು ಸ್ಟಿಚ್ ಮಾಡುವಾಗಲೂ ನೀವು ಶೋಲ್ಡರ್ಗೆ ಡಬಲ್ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ಈಗ ಒಂದು ಕಡೆ ಸ್ಟಿಚಿಂಗ್ ಆಯಿತು, ಇನ್ನೊಂದು ಅಲ್ಲಿ ನಾನು ಅದ್ರ ಮೇಲಿನ ಸ್ಟಿಚಿಂಗ್ ಬರಬೇಕು. ಎಸ್, ಈಗ ಒಂದು ಸೈಡಿನಂತೂ ಕಂಪ್ಲೀಟಾಗಿ ಸ್ಟಿಚಿಂಗ್ ಆಯಿತು. ಇನ್ನೊಂದನ್ನು ಒಂದೇ ಹಾಕಿದ್ದೆ ಸಿಂಗಲ್, ಅದಕ್ಕೂ ಕೂಡ ಈಗ ಮುಗಿಸ್ಬಿಡೋಣ. ಡಬಲ್ ಸ್ಟಿಚ್ ಆಯಿತು. ಎಸ್, ನೋಡಿದ್ರಲ್ಲ ಈಗ ಎಷ್ಟು ಟಿಪ್ಸ್ಗಳು ನಿಮ್ಗೆ ಹೆಲ್ಪ್ ಆಗಿದಾವೆ. ಇನ್ನೂ ಇಂಥ ಒಂದು ಸೀಮ್ ಲೈನ್ ಟಿಪ್ಸ್ಗಳಿದಾವೆ. ನೀವು ಈ ಒಂದು ವಿಡಿಯೋನ ಬಿಟ್ಟು ಹೋಗಬೇಡ್ರಿ ಅಷ್ಟ. ಈಗ ನಾನು ನೋಡ್ಬೋದು ನೀವು ಇಲ್ಲಿ ಹೆಮ್ಮಿಂಗ್ ಮಾಡ್ತೀನಿ, ಮಿಡ್ಲ್ ಒಳಗೆ ಒಂದು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ ನಾನು. ಎಸ್, ಈಗ ನೋಡಿರಿ ಶೋಲ್ಡರ್ ಜಾಯಿಂಟಿಂಗ್ನೂ ಆಯ್ತು. ಶೋಲ್ಡರ್ ಜಾಯಿಂಟ್ ಆದಮೇಲೆ ಸೇಮ್ ಲೈನ್ ಅಂದರೆ ಫಿಟ್ಟಿಂಗ್ ಲೈನ್ದು ಏನು ಕತೆ ಅದನ್ನು ನೋಡಿರಿ. ಈಗ ಭಾಳ ಜನ ಮಿಸ್ಟೇಕ್ ಮಾಡುವಂಥದ್ದು ಈ ಒಂದು seam line, fitting line, margin ಲೈನನ್ನು ಭಾಳ ಮಿಸ್ಟೇಕ್ ಮಾಡ್ತೀರಿ. ಈಗ ನಾವು ಶೋಲ್ಡರಿಂದ ಕರೆಕ್ಟಾಗಿ ಜೋಡಿಸಿ ನೋಡೋಣ, ಕೆಳಗಡೆ ಎಲ್ಲಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತದ ಏನು ಅಂತ ಹೇಳಿ. ಕೆಳಗಿನವರೆಗೂ ಎಂಡ್ವರೆಗೂ ನೀವು ಜೋಡಿಸಿ ನೋಡಿರಿ, ಕರೆಕ್ಟಾಗಿ ಬರ್ಲಿಕ್ಕತ್ತದ. ಓಕೆ, ಈಗ ನಾವು ಮೆಜರ್ಮೆಂಟ್ ಬ್ಲೌಸನ್ನು ತೊಗೊಳ್ಳೋಣ. ಮೆಜರ್ಮೆಂಟಿನ ಬ್ಲೌಸ್ನ ತೊಗೊಂಡಾಗ ಈಗ ನೋಡಿರಿ, ಇಲ್ಲಿ ಸೈಡಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಹಿಂದೆ ಮುಂದೆ ಬರ್ತಾವೆ. ಅದು ಯಾಕೆ ಬರ್ತಾವ, ನೀವೆಲ್ಲಿ ಮಿಸ್ಟೇಕ್ ಮಾಡ್ತೀರಿ ಅದನ್ನು ತೋರಿಸ್ತೀನಿ ಈಗ. ಓಕೆ, ಅದು ಯಾಕೆ ಮಿಸ್ಟೇಕ್ ಆಗ್ತದಂದ್ರೆ ಈಗ ಮುಂದಿನ ಭಾಗ ಸ್ವಲ್ಪ ನಿಮ್ಗೆ ಎತ್ತರ ಬರ್ತದೆ. ಈಗ ನೋಡ್ರಿ, ನಾನು ಈಕ್ವಲ್ ಆಗಿ ತೊಗೊಂಡೀನಿ. ಇದು ಸ್ವಲ್ಪ ಒಂದು ಉದ್ದ ಆಯಿತು, ಒಂದು ಗಿಡ್ಡ ಆಯಿತು ಅಂದ್ರೆ ನಿಮ್ಗೆ ಸೀಮ್ ಲೈನ್ ಮಾಡಿದಾಗ ಈ ಒಂದು ಕಂಕುಳದೊಳಗೆ ಒಂದು ಮುಂದೆ ಒಂದು ಹಿಂದೆ ಬರ್ತದೆ. ಈಗ ಈ ಒಂದು ಇಂಪಾರ್ಟೆಂಟ್ ಟಿಪ್ಸ್ ಅಂತೂ ನೀವು ಕಲ್ತ್ಕೊಂಡ್ರಿ ಅಂತ ತಿಳ್ಕೊತೀನಿ. ಈಗ ನೆಕ್ಸ್ಟ್ ನೋಡೋಣ ಅಂತ. ಈಗ ನಾನು ಮತ್ತೆ ಮೆಜರ್ಮೆಂಟ್ ಬ್ಲೌಸ್ನ ತೊಗೊಳ್ಲಿಕತ್ತೀನಿ. ಯಾಕೆ ತೊಗೊಳಕತ್ತಾರ ಇವರು ಮೆಜರ್ಮೆಂಟ್ ಬ್ಲೌಸ್ನ ಹಗಲೆಲ್ಲ? ಹೌದು, ನೀವು ಮೆಜರ್ಮೆಂಟ್ ಬ್ಲೌಸ್ನ ಪಕ್ಕದಲ್ಲಿ ಇಟ್ಕೊಂಡ್ರೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಸೊ ಅಂದಾಗಲೇ ಮಾತ್ರ ಬ್ಲೌಸ್ ಕರೆಕ್ಟಾಗಿ ಬರೋದಕ್ಕೆ ಸಾಧ್ಯ. ಈಗ ಇಲ್ಲಿ ನೋಡಿರಿ, ಮೆಜರ್ಮೆಂಟ್ ಬ್ಲೌಸ್ ತೊಗೊಂಡಾಗ ನಿಮ್ಗೆ ಗ್ಯಾಪ್ ತೋರಿಸ್ಲಿಕ್ಕತ್ತೀನಿ, ಅದನ್ನು ಕೂಡ ನಿಮ್ಗೆ ತೋರಿಸ್ಬಿಡ್ತೀನಿ. ಇದರ ಒಂದು ಕ್ಲಾರಿಟಿ ನಿಮ್ಗೆ ಸಿಕ್ಬಿಡ್ತದೆ. ಇದ್ರ ಗ್ಯಾಪ್ ಅದ ಅಂತಂದ ಮೇಲೆ ಕಾಮನ್ನಾಗಿ ನೀವು ಹೊಲಿದಿರುವಂಥ ಬ್ಲೌಸು ಗ್ಯಾಪ್ ಬಂದ ಬರ್ತದೆ. ಹಿಂಗೆ ಬರ್ಲಿಕ್ಕತ್ತಿಲ್ರಿ, ಇಲ್ಲಿ ಗ್ಯಾಪ್ ಬರಾಕತ್ತದ, ಏನು ಮಾಡೋದು ಅಂತ ಕೇಳಿದ್ರಿ. ಅದನ್ನು ತಲೆ ಒಳಗೆ ಹಾಕ್ಕೊಳ್ಳಿಕ್ಕೇನೆ ಹೋಗಬೇಡ್ರಿ. ನೀವು ಮೇಜರ್ ಟು ಮೇಜರ್ ಬ್ಲೌಸ್ ತೊಗೊಂಡು ಇಲ್ಲಿ ಹೊಲಿಲಿಕತ್ತೀರಿ ಅಂದ್ರೆ ನಡಕ್ಕೆ ಗ್ಯಾಪ್ ಬರ್ಲಿಕ್ಕತ್ತದು, ಅದೆಲ್ಲ ಏನು ಬೇಡ ಬೇಡ. ಓಕೆ, ಅದನ್ನು ತಲೆಯೊಳಗೆ ಇಟ್ಕೊಂಡ್ಬಿಟ್ವಿ ಅಂತಂದ್ರೆ ಏನಾಗ್ಬಿಡ್ತದೆ ಅಂದ್ರೆ ಭಾಳ ಕನ್ಫ್ಯೂಷನ್ ಆಗಿ ಬ್ಲೌಸ್ ಹೊಲಿಯೋದನ್ನು ಬಿಟ್ಬಿಡ್ತೀರಿ ನೀವು, ಕಾನ್ಫಿಡೆನ್ಸ್ ಅನ್ನೋದು ಹೋಗ್ಬಿಡ್ತದೆ.
ಈಗ ಇನ್ನೂ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ, ಸ್ಲೀವ್ಸ್ ನಾನೀಗ ಲೈನಿಂಗ್ ಸ್ಲೀವ್ಸ್ನ ಇವತ್ತು ಸ್ಟಿಚ್ ಮಾಡ್ಲಿಕ್ಕತ್ತಿದ್ದೆ. ಆವಾಗ ನನಗೆ ಲೈನಿಂಗ್ ಒಳಗೆ ಸೈಡ್ ಫಿಟ್ಟಿಂಗ್ ಏನು ಬರ್ತದಲ್ಲ ಕಂಕುಳದೊಳಗೆ ಬಟ್ಟೆ ಅಟ್ಯಾಚ್ ಮಾಡ್ಕೋಬೇಕು, ಅದು ಕಡಿಮೆ ಬರ್ಲಿಕ್ಕತ್ತದ. ಅದರ ಒಂದು ಟಿಪ್ಸ್ನು ನೀವು ನೋಡ್ಕೊಳ್ರಿ. ನಾನು ಇಲ್ಲಿ ಸಣ್ಣದಾಗಿ ಅಟ್ಯಾಚ್ನ ಮಾಡ್ತೀನಿ, ಭಾಳ ದೊಡ್ಡದಾಗಿ ತೊಗೊಂಡು ಅದು ಬಟ್ಟೆನ ಅಟ್ಯಾಚ್ ಕೊಡೋದಿಲ್ಲ. ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ ಹೇಳ್ಕೊಡಕತ್ತಿರೋ ಅಟ್ಯಾಚ್ಮೆಂಟ ಇದು ಬೇರೆ, ನಾನೀಗ ಮನೆಯೊಳಗೆ ನಾನು ಮಾಡುವಂಥ ಅಟ್ಯಾಚ್ಮೆಂಟು ಅದೇ ಬೇರೆ ಇರ್ತದಂತ ಹೇಳಿ ನಾನು ಹೆಂಗೆ ಮಾಡ್ತೀನಿ ಅದನ್ನು ಕೂಡ ನೋಡ್ಕೊಳ್ರಿ.
ಇದಕ್ಕೆ ನನಗಿಲ್ಲಿ ಡಿಫ್ರೆನ್ಸ್ ಆಗಿ ಎರಡು ಇಂಚಿಗೆ ಬೇಕು. ಎರಡು ಇಂಚಿಗೆ ಹೆಂಗೆ ಬೇಕು? ನೀವು ಬಿಗಿನರ್ಸ್ ಇದ್ರಿ ಕನ್ಫ್ಯೂಸ್ ಆಗೇ ಆಗ್ತದೆ, ತೋರಿಸ್ಕೊಡ್ತೇನೆ ಈಗ ಅದನ್ನು ಕೂಡ. ಓಕೆ, ಕೆಳಗಡೆ ನಾನು ಮಾರ್ಕ್ ಹಾಕೋಣ ಅಂತಂದರೆ ಟೇಬಲ್ ಮೇಲೆ ಮಾರ್ಕರ್ ಮೂಡೋದಿಲ್ಲ, ಅದ ಬಟ್ಟೆ ಮೇಲೆ ಇಟ್ಟು ತೋರಿಸ್ತೀನಿ. ಈಗ ಎರಡು ಇಂಚು ನಮ್ಗೆ ಮಾರ್ಜಿನನ್ನು ತೊಗೊಂಡಿರ್ತೀವಿ, ಹೌದಾ? ಒಂದೂವರೆ ಇಂಚು, ಎರಡು ಇಂಚು. ಸೊ ನೀವು ಎಷ್ಟು ತೊಗೊಳ್ತಿರಲ್ಲ ಅದು ಡಿಪೆಂಡ್ಸ್ ಆನ್ ನಿಮ್ಮದು. ಈಗ ಇಷ್ಟು ಬಟ್ಟೆಯಿಂದ ಹಿಡಿದು ಒಂದು ಇಂಚು ನಮ್ಗೆ ಡಿಫ್ರೆನ್ಸ್ ಬರ್ಲಿಕ್ಕತ್ತದ. ಅದು ಎಲ್ಲಿ ಬರ್ಲಿಕ್ಕತ್ತದ? ಕ್ರಾಸಾಗಿ ಅಷ್ಟೇ ನಮಗಿಲ್ಲಿ ನೋಡಿರಿ ಇಷ್ಟ ಬಟ್ಟೆ ಕಡಿಮೆ ಬೀಳಾಕತ್ತದ. ಇದನ್ನ ಬಟ್ಟೆ ಹೆಂಗೆ ಅಟ್ಯಾಚ್ ಮಾಡ್ಕೊಳ್ಳೋದು? ಯಾಕಂದ್ರೆ ನಮ್ಗೆ ಭಾಳ ಬಟ್ಟೆ ತೊಗೊಂಡು ಅಟ್ಯಾಚ್ ಮಾಡ್ಲಿಕ್ಕೆ ಹೋದ್ರೆ ನಮ್ಗೆ ಬ್ಲೌಸ್ ಪೀಸನ್ನು ಭಾಳ ಕಡಿಮೆ ಕೊಟ್ಟಿರ್ತಾರೆ. ಅಂಥ ಟೈಮಿಗೆ ಏನು ಮಾಡೋದು? ಎಸ್, ಅಂಥ ಟೈಮಿಗೆ ಏನು ಮಾಡೋದು? ಇವಾಗ ನೋಡಿರಿ, ನಾನು ಮಾರ್ಕ್ ಏನು ಹಾಕ್ಕೊಂಡಿದ್ದೀನಲ್ಲ ಅಷ್ಟು ಅಳತೆನ ಈಗ ಇದ್ರಲ್ಲಿ ಇದ್ರೊಳಗನ ಬಟ್ಟೆ ಮೇಲೆ ಹಾಕ್ತೇನೆ. ಅಷ್ಟು ಹಾಕ್ಕೊಂಡು ನಾವು ಸ್ಟಿಚ್ ಮಾಡ್ಕೊಂಡಾಗ ಫೋಲ್ಡಿಂಗ್ ಅಂತ ಹೋಗ್ತದೆ. ಅದಕ್ಕೋಸ್ಕರ ನಾನು ಅರ್ಧ ಇಂಚು ಅಥವಾ ಕಾಲು ಇಂಚು ಮತ್ತು ಎಕ್ಸ್ಟ್ರಾ ಇಲ್ಲಿ ನಾನು ಬಟ್ಟೆನ ಕಟ್ ಮಾಡ್ಕೊಳ್ತೀನಿ. ನಾವು ಇಷ್ಟ ಬಟ್ಟೆನೂ ನಾವು ಅಂದರೆ ಸ್ವಲ್ಪ ಬಟ್ಟೆ ಕೊಟ್ಟರು ಕೂಡ ನಾವು ಸ್ಟಿಚ್ಚನ್ನ ಮಾಡಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗಿರ್ತದೆ. ಈಗ ನೋಡಿರಿ, ಇಷ್ಟ ಇಷ್ಟು ಬಟ್ಟೆ ನಾವು ಅಟ್ಯಾಚ್ ಕೊಟ್ಟು ಒಂದು ಬ್ಲೌಸನ್ನು ಹೊಲಿಬೋದು. ಈಗ ಬಿಗಿನರ್ಸಿಗಾದ್ರೆ ನಾವು ಇಷ್ಟ ಸಣ್ಣ ಬಟ್ಟೆ ತೊಗೊಂಡು ನೀವು ಅಟ್ಯಾಚನ್ನು ಕೊಡ್ರಿ ಅಂತ ಹೇಳಕ್ಕೆ ಬರೋದಿಲ್ಲ. ಬಟ್ ನಾವೆಲ್ಲ ಮಾಡೋದು ಹಿಂಗೆ. ಈಗ ನೋಡಿರಿ, ಇಷ್ಟ ಒಂದು ಬಟ್ಟೆ ಉಳ್ದದ, ಇದ್ರೊಳಗೆ ಎರಡು ಪೀಸ ಮತ್ತು ಎರಡು ಪೀಸ್ ಬೇಕಾಗ್ತವೆ. ಟೋಟಲಾಗಿ ಫೋರ್ ಪೀಸನ್ನು ತೊಗೊಳ್ರಿ. ಆ ಫೋರ್ ಪೀಸನ್ನು ಇದ್ರ ಮೇಲೆ ಇಟ್ಟೀಗ ನಾವು ಲೆಂತನ್ನು ನೋಡ್ಕೋಣ. ನೀವೇನು ಹಂಗೆ ಹಿಂಗೆ ಇಡಬೇಕು ಅನ್ನೋವಂಥದ್ದು ಏನಿಲ್ಲ. ಸೊ ಲೆಂತ್ ಉದ್ದ ಅದರಷ್ಟು ಬಂದರೆ ಸಾಕು. ಉದ್ದ ನಾವು ಈಗ ಹಾಕ್ಕೊಂಡು ಅಂದ್ರೆ ನಾಲ್ಕು ಪೀಸ್ ತೊಗೊಂಡಿನಿ, ಮೇಲೆ ಎರಡು ಪೀಸ್ ಇದಾವೆ, ಕೆಳಗಡೆ ಎರಡು ಪೀಸ್ ಇದಾವೆ. ಆ ನಾಲ್ಕು ಪೀಸ್ಗಳನ್ನ ನಾನು ಈಗ ಅದು ಹೆಂಗಿತ್ತಲ್ಲ ಮಾರ್ಕ್, ಸೊ ಸ್ಟ್ರೇಟ್ ಲೈನ್ಗೆ ಈಗ ನೋಡಿರಿ, ನಮ್ಗೆ ನಾಲ್ಕು ಇಂಚ್ ಹೈಟ್ ಇತ್ತು ಅಂತಂದರೆ ನಾವು ನಾಲ್ಕು ಇಂಚು ಹೈಟನ್ನು ಇಟ್ಕೋಣ. ಇವಾಗ ನಾವೇನು ಮಾಡೋಣ ಇಲ್ಲಿ ಅಂದರೆ ಒಂದೂವರೆ ಇಂಚು ಅಥವಾ ಎರಡು ಇಂಚಿನಷ್ಟು ನೀವು ತೊಗೊಳ್ರಿ. ಬಿಗಿನರ್ಸ್ ಇದ್ದೀರಿ ಅಂದರೆ ಒಂದು ಎರಡು ಇಂಚು ಹಿಂಗೆ ಒಂದು ಮಾರ್ಕನ್ನು ಹಾಕ್ಕೊಂಡ್ರೆ ಸೇಮ್ ಬ್ಲೌಸ್ ಸೇಮೇ ಬರ್ತದೆ, ಎಲ್ಲ ಬ್ಲೌಸ್ಗೂ ಇದೇ ಥರನೇ ಬರ್ತದೆ. ಸೊ ಉದ್ದ ಏನು ಬರ್ತದೆ ಈಗ ನಾವು ನೋಡೋಣಂತ. ಉದ್ದ ನಮ್ಗೆ ಇಲ್ಲಿ ಬರ್ಲಿಕ್ಕತ್ತಿದ್ದು ಮೂರುವರೆ ಬರ್ಲಿಕ್ಕತ್ತದ. ಸೊ ನಾವು ಮೂರುವರೆ ಬಿಟ್ಟು ಸ್ವಲ್ಪ ನೀವು ಬಿಗಿನರ್ಸ್ ಇದ್ದೀರಿ ಅಂದಮೇಲೆ ನಾಲ್ಕು, ಮೂರು ಮುಕ್ಕಾಲು ಹಿಂಗೆ ಸ್ವಲ್ಪ ಜಾಸ್ತಿ ತೊಗೊಂಡು ಕಟ್ಟಿಂಗನ್ನು ಮಾಡ್ಕೊಳ್ರಿ. ಹೈಟ್ಗೆ ಉದ್ದ ನಾನು ಹೇಳಲಿಕ್ಕತ್ತಿರೋದು. ನೀವು ಹಿಂಗೆ ಮಾಡೋದ್ರಿಂದ ಬ್ಲೌಸಿನ ಬಟ್ಟೆನೂ ಉಳಿಸ್ಬೋದು. ಬಹು ಬ್ಲೌಸಿನ ಬಟ್ಟೆ ಭಾಳ ಕಡಿಮೆ ಬರ್ಲಿಕ್ಕತ್ತದ, ಸಿಕ್ಕಾಪಟ್ಟೆ ಫ್ಯಾಟ್ ಇದ್ದಾರೆ, ಓವರ್ ಸೈಜ್ ಇದ್ದಾರೆ ಅಂದ್ರೆ ನೀವು ಇದೇ ಒಂದು ಬಟ್ಟೆ ಒಳಗನ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಓಕೆ, ನಾನೀಗ ಸ್ಟ್ರೇಟಾಗಿ ಒಂದು ಲೈನನ್ನು ಹಾಕ್ಕೊಳ್ತೀನಿ. ಈಗ ಈ ಕಡೆ ಮೂರುವರೆ ಆದರೆ ಇಲ್ಲಿ ನಾಲ್ಕು ಇಂಚಿಗೆ ಒಂದು ಅರ್ಧ ಇಂಚು ಜಾಸ್ತಿ ಮಾಡ್ಕೊಳ್ರಿ ಸಾಕು. ಒಂದು ಕಡೆ ಅರ್ಧ ಇಂಚು ಜಾಸ್ತಿ ಮಾಡಿಕೊಂಡು ಹಿಂಗೆ ಲೈನನ್ನು ಎಳ್ಕೊಂಡು ನಾಲ್ಕು ಪೀಸನ್ನು ಕಟ್ ಮಾಡ್ಕೋಣ.
ಓಕೆ ನೋಡಿರಿ ಎಷ್ಟು ಸಿಂಪಲ್. ನಾವು ದೊಡ್ಡ ದೊಡ್ಡ ಪೀಸ್ ತೊಗೊಂಡಿಲ್ಲ ಹಚ್ಲಿಕ್ಕೆ ಹೋದ್ವಿ ಅಂದ್ರೆ ಪೀಸ್ ಭಾಳ ಅಂದ್ರೆ ಭಾಳ ವೇಸ್ಟ್ ಆಗಿಬಿಡ್ತದೆ. ನಮ್ಗೆ ಇಷ್ಟ ಬೇಕಾಗಿರೋದೀಗ ಇಷ್ಟಕ್ಕೆ ಹಚ್ಕೊಂಡು ನಾವು ಒಂದು ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೋದು. ಇದನ್ನ ಫಸ್ಟಿಗೆ ನಾನು ಕಟ್ ಮಾಡಿ ತೆಗಿತೀನಿ. ಬಟ್ ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ಲಿಕ್ಕತ್ತಿರಲ್ಲ, ಬಿಗಿನರ್ಸ್ ಇದ್ದೀರಿ, ನನ್ನ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಬ್ಲೌಸನ್ನು ಕಲಿತಿದ್ದೀರಿ, ಸಣ್ಣ ಸಣ್ಣ ಮಿಸ್ಟೇಕ್ ಆಗ್ತಾವ, ಬಟ್ ನೀವು ತಪ್ಪದೇನೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಈಗ ನಾನು ಈ ಒಂದು ಫೋರ್ ಪೀಸ್ನ ಕೆಳಗಡೆ ನೋಡಿಕೊಂಡು, ಕೆಳಗಡೆ ಬಟ್ಟೆ ಅದ ಇಲ್ಲ ಅಂತ ನೋಡಿಕೊಂಡು ನೀವು ಕಟ್ಟಿಂಗನ್ನು ಮಾಡಿಕೊಂಡು ನಾಲ್ಕು ಪೀಸಾಗಿ ತಕ್ಕೊಳ್ರಿ. ಈಗ ನಾನು ಬಟ್ಟೆನ ಯಾವ ರೀತಿ ಹಾಕತ್ತೀನಿ ಕರೆಕ್ಟಾಗಿ ನೋಡ್ಕೋರಿ ಒಂದು ಸರಿ. ಈ ಕಡೆ ಹಿಂಗನ್ನ ಹಾಕಿ ಹಿಂಗೆ ಹಾಕ್ಕೊಂಡು ನಾವು ಇಲ್ಲಿ ಒಂದು ಸ್ಟಿಚ್ಚನ್ನ ಹಾಕ್ಕೊಳ್ತೀನಿ. ಸೊ ಮತ್ತೆ ಮೇಲ್ಗಡೆ ಒಂದು ಕಿನಾರ ಸೇವಾ ಅಂತ ಬರ್ತದೆ, ಕಿನಾರ ಸ್ಟಿಚಿಂಗ್, ಅದನ್ನು ಕೂಡ ನೀವು ಹಾಕಲೇಬೇಕು, ಇಲ್ಲಾಂದರೆ ಬ್ಲೌಸ್ ಲಘು ಹಾಳಾಗ್ಬಿಡ್ತದೆ. ಎರಡು ಸೈಡ್ ಸೇಮ್ ಅದೇ ರೀತಿನ ಹಾಕೋರಿ. ಈಗ ನೋಡಿರಿ ಕಾಣಿಸತ್ತದಲ್ಲ. ಈಗ ನಾನು ಮೇನ್ ಫ್ಯಾಬ್ರಿಕ್ನ ಲೈನಿಂಗ್ ಮೇಲಿಟ್ಟು ಈಕ್ವಲ್ ಆಗಿ ಅಂದರೆ ಈವನ್ ಆಗಿ ಕಟ್ ಮಾಡ್ಕೋತೀನಿ. ಸೊ ನೋಡಿರಿ ನಮ್ಗೆ ಇಷ್ಟು ಬೇಕಾಗಿತ್ತು ಸಾಕಲ್ಲ, ನಮ್ಗೆ ಬಟ್ಟೆನೂ ಉಳ್ದಂಗಾತು. ಎಷ್ಟು ಓವರ್ ಸೈಜ್ ಇದ್ದಾರ ಅಂದ್ರೂ ಒಂದು ಕಂಪ್ಲೀಟಾಗಿ ಬ್ಲೌಸ್ನ ಮುಗಿಸ್ಕೊಟ್ಟು ಒಂದು ಖುಷಿನೂ ನಮ್ಗೆ ಇರ್ತದೆ, ಹೌದಿಲ್ಲ? ಈಗ ನಾವು ಲೈನಿಂಗ್ ಬ್ಲೌಸ್ನ ಮಾರ್ಕ್ ಹಾಕ್ಲಿಕತ್ತೀವಿ ಈಗ, ಸೊ ಸ್ಟಿಚಿಂಗ್ ಮಾಡ್ಲಿಕತ್ತೀವಿ ಅಂದ್ರೆ ಅದಕ್ಕೆ ಒಂದಿಷ್ಟು ಟಿಪ್ಸ್ಗಳಂತದಾವ. ಅದನ್ನು ಕೂಡ ಈಸಿಯಾಗಿ ನಾವು ಕನ್ಫ್ಯೂಷನ್ ಆಗ್ಲಾರ್ದಂಗೆ ಹೆಂಗೆ ಮಾಡೋದು ಸ್ಟಿಚಿಂಗನ್ನು ತೋರಿಸ್ಕೊಡ್ತೀನಿ. ಈಗ ಈಗ ನಾನು ನೋಡಿರಿ ಮೇನ್ ಫ್ಯಾಬ್ರಿಕ್ ಸೀದಾ ಇಟ್ಕೊಂಡೀನಿ. ಈ ಒಂದು ಲೈನಿಂಗನ್ನು ಉಲ್ಟಾ ಹಾಕ್ಕೊಂಡು ಒಂದು ಸ್ಟಿಚ್ಚನ್ನ ಹಾಕ್ಕೊಂಡ್ರಿ. ಈಗ ಅದನ್ನು ಉಲ್ಟಾ ಮಾಡಿಕೊಂಡು ಮತ್ತೆ ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತದ ಅಂತ ಅನ್ನಿಸ್ದಾಗ ಮತ್ತೆ ಮೇಲ್ಗಡೆ ಒಂದು ನೀವು ಸ್ಟಿಚ್ನ ಹಾಕ್ಕೊಂಡ್ಬಿಟ್ರಿ ಅಂದ್ರೆ ಅದು ಬಟ್ಟೆ ಏನಾದರೂ ಆ ಕಡೆ ಈ ಕಡೆ ಆಗೋದಿಲ್ಲ. ಈಗೇನು ಮಾಡ್ತೀನಂತಂದ್ರೆ ಒಂದು ಫೈನಲ್ ಟಚಪ್ ಅಂತ ಹೇಳಿ ಒಂದು ಸ್ಟಿಚಿಂಗನ್ನು ನೀವು ಹಾಕ್ಕೊಳ್ಳೇಬೇಕು ಬಿಗಿನರ್ಸ್. ಈಗ ಸ್ಟಿಚಿಂಗ್ ಆದಮೇಲೂ ಕೂಡ ಮತ್ತೇನು ಬಟ್ಟೆ ಆ ಕಡೆ ಈ ಕಡೆ ಉಳಿದಿರ್ತದಲ್ಲ, ವೇಸ್ಟ್ ಅಂತ ಇರೋವಂಥ ಬಟ್ಟೆನ ಮತ್ತೆ ನೀಟಾಗಿ ನೀವು ಕಟ್ ಮಾಡಿ ತಕ್ಕೊಂಡು ಒಟ್ಟು ನಮ್ಗೆ ಕಂಪ್ಲೀಟಾಗಿ ನೀಟಾಗಿ ಇರಬೇಕು ಬಟ್ಟೆ ಅಷ್ಟೇ. ಈಗ ಇನ್ನೂ ಒಂದು ಏನಪ್ಪ ಅಂತಂದ್ರೆ ನಾವು ಲೈನಿಂಗ್ ಬಟ್ಟೆ ಏನಂದ್ರೆ ಲೈನಿಂಗ್ ತೋಳನ್ನು ಹೆಂಗೆ ಹಾಕ್ಕೊಳ್ಳೋದು. ಸೊ ಒಂದ್ರ ಒಂದು ಅಪೋಸಿಟ್ ಇಟ್ಕೊಳ್ರಿ. ನೀವು ಯಾವಾಗಲೂ ಫ್ರಂಟ್ ಬ್ಯಾಕ್ ಕಟ್ ಮಾಡ್ಲಿಕ್ಕತ್ತೀರಂದ್ರೆ ಹಿಂಗೆ ಇಟ್ಕೊಂಡು ಮಾಡೋದ್ರಿಂದ ನಿಮ್ಗೆ ಈಸಿ ಆಗ್ತದೆ, ಆ ಕಡೆ ಈ ಕಡೆ ಕನ್ಫ್ಯೂಸ್ ಆಗೋದಿಲ್ಲ. ಈಗ ಮತ್ತೆ ನಾನು ಆ ಕಡೆ ಈ ಕಡೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಿಮ್ಗೆ ಗೊತ್ತಲ್ಲ ಹೆಂಗಾಗ್ತದೆ ಬ್ಲೌಸ್, ಅದಕ್ಕೆ ಮತ್ತೆ ನಾನು ಎಲ್ಲ ಕಡೆ ಚೆಕ್ ಮಾಡ್ಕೋತೀನಿ. ಮತ್ತೆಲ್ಲಾದರೂ ಸ್ವಲ್ಪ ಪ್ರಾಬ್ಲಮ್ ಆತಂದ್ರೆ ಕಟಿಂಗ್ ಮಾಡಿ ತೆಗೆದುಬಿಡ್ತೀನಿ. ಈಗ ನಾನು ಫ್ರಂಟ್ ಸೈಡ್ ಹೆಂಗೆ ಕಟ್ ಮಾಡ್ಲಿಕತ್ತೀನಿ ಅಂದ್ರೆ ನಾವು ಫ್ರಂಟ್ ಸ್ವಲ್ಪ ಎಕ್ಸ್ಟ್ರಾ ತಗೊಳ್ತೀವಲ್ಲ, ಕಟಿಂಗ್ ಮಾಡಿ ಎರಡು ಇಂಚ್ ಮಾರ್ಜಿನ್ವರೆಗೂ ನಾನು ಮಾರ್ಕ್ನ ಹಾಕ್ಲಿಕತ್ತೀನಿ. ಇನ್ನು ಫ್ರಂಟ್ ಹೆಂಗೆ ಕಟ್ ಮಾಡಬೇಕು ಅಂತ ಹೇಳಿ ನಾನು ಲಾಸ್ಟ್ ಒಂದು ವಿಡಿಯೋ ಒಳಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಆದರೂ ಕೂಡ ನಾನು ಮತ್ತಿಲ್ಲಿ ಹೆಚ್ಚು ಕಡಿಮೆ ಬರಬಾರ್ದಲ್ಲ, ಈವನ್ ಆಗಿ ಬರಬೇಕು. ಅದನ್ನು ನಾನು ಹೆಂಗೆಲ್ಲ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತೇನೆ ಅಂತ ಹೇಳಿ ತೋರಿಸಿದ್ರಾತು ಅಂತ ಹೇಳಿ ಇವತ್ತು ತೋರಿಸ್ಲಿಕತ್ತೀನಿ ಅಷ್ಟೆ. ಈಗ ನಾನು ಏನು ಮಾಡ್ತೀನಿ ಅಂದರೆ ಮುಂದ್ಗಡೆ ಇರುವಂಥ ಎರಡು ಬಟ್ಟೆನ ಹಿಂಗೆ ಕಟ್ಟಿಂಗ್ ಶೇಪ್ನ ಕೊಡ್ಲಿಕತ್ತೀನಿ ಫ್ರಂಟ್ ಸೈಡ್ಗೆ. ಇನ್ನು ನಂತರ ಏನು ಮಾಡ್ಬೇಕಂದ್ರೆ ನಮ್ಗೆ ಅಟ್ಯಾಚ್ ಮಾಡುವಾಗ ಆ ಕಡೆ ಈ ಕಡೆ ಆಗಬಾರ್ದು ಅಂತ ಹೇಳಿ ಇಲ್ಲಿ ಒಂದು ಕಟ್ಟಿಂಗನ್ನ ಮಾಡ್ಕೊಂಡ್ವಿ ಅಂದ್ರೆ ನಿಮ್ಗೆ ಸೇಫ್ಟಿ ಏನಪ್ಪ ಅಂತ ಸ್ಟಿಚ್ ಮಾಡುವಾಗ ಎಸ್ ಇಲ್ಲೇ ಬರ್ತದೆ, ಆರ್ಮ್ ಹೋಲ್ನಲ್ಲೂ ಕಂಕುಳದಾಗೂ ನಿಮ್ಗೆ ಕನ್ಫ್ಯೂಸ್ ಆಗೋದಿಲ್ಲ, ಜಾಯಿಂಟ್ ಮಾಡಲಿಕ್ಕೆ ಈಸಿ ಆಗ್ತದೆ.
ಎಸ್, ಈಗ ನಾನು ತೋಳನ್ನು ಅಟ್ಯಾಚ್ ಮಾಡ್ಲಿಕ್ಕತ್ತೇನೆ. ತೋಳು ಅಟ್ಯಾಚ್ ಹೆಂಗೆ ಮಾಡೋದು? ಫ್ರಂಟ್ ಭಾಗ ಇನ್ನೊಂದು ಸೈಡ್ ಹೋಗಿರ್ತದ, ಅದು ಈ ಕಡೆ ಭಾಗಕ್ಕೆ ಬಂದಿರ್ತದ, ಅದನ್ನ ತೋರಿಸ್ತೀನಿ ಇವತ್ತು ಬರ್ರಿ. ಮೊದಲಿಗೆ ನಾನು ಹಿಂಗೆ ಫ್ರಂಟು ಬ್ಯಾಕು ಹಾಕಿ ಮ್ಯಾಚ್ ಮಾಡಿ ನೋಡ್ಲಿಕ್ಕತ್ತೀನಿ, ಎಲ್ಲೂ ಕೂಡ ಇಲ್ಲಿ ಪ್ರಾಬ್ಲಮ್ ಬಂದಿಲ್ಲ. ಎಸ್, ಈ ಒಂದು ಈ ಒಂದು ಸೊಲ್ಯೂಷನ್ ಕ್ಲಿಯರ್ ಆಯ್ತು. ನೋಡಿರಿ, ಈಗ ನಾನಿಲ್ಲಿ ಕಟಿಂಗ್ ಕೂಡ ಮಾಡ್ಕೊಂಡಿನಿ ಸೈಡ್ ಫಿಟ್ಟಿಂಗಿಗೆ. ಅದು ಕೂಡ ಈಗ ನಮ್ಗೆ ಎಲ್ಲೂ ನಿಮ್ಗೆ ಕ್ವಶನ್ ಅನ್ನೋದು ಬರಬಾರ್ದು ಒಂದು ಕಂಪ್ಲೀಟ್ ಬ್ಲೌಸ್ನ ಸ್ಟಿಚ್ ಮಾಡುವಾಗ. ಈಗ ಇದು ಬ್ಯಾಕು, ಇದು ಫ್ರಂಟ್. ನಾವು ಈ ಕಡೆ ಮುಖ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಅಂದ್ರೆ ಇದು ಈ ಭಾಗಕ್ಕನ ಬರ್ತದೆ. ಓಕೆ, ಈ ಕಡೆನ ಫ್ರಂಟ್ ಹೋದಿಲ್ರಿ ಅಂದಾಗ ಈಗ ನೋಡಿರಿ, ಈ ಶೇಪ್ ಈ ಕಡೆ ಫ್ರಂಟ್ ಬರ್ತದೆ ಅಂದಮೇಲೆ ಈ ಕಡೆ ಬರ್ತದೆ ಅಂತ ಹೇಳಿ ತಲೆಯೊಳಗೆ ಇರ್ಬೇಕು ನಿಮ್ಗೆ. ಈ ಒಂದು ಕನ್ಫ್ಯೂಷನ್ ಕೂಡ ಕ್ಲಿಯರ್ ಆಯ್ತು ಇವತ್ತು. ಅಟ್ಯಾಚ್ ಮಾಡ್ಲಿಕ್ಕತ್ತೀನಿ. ಈ ಒಂದು ಅಟ್ಯಾಚ್ ಮಾಡೋ ಒಂದು ವಿಡಿಯೋನ ನಾನು ನಿಮ್ಗೆ ಕಂಪ್ಲೀಟಾಗಿ ಲಾಸ್ಟ್ ವಿಡಿಯೋ ಒಳಗೆಲ್ಲ ತೋರಿಸ್ತೀನಿ. ಎಸ್, ಈಗ ನಮ್ಗೆ ಫಿಟ್ಟಿಂಗ್ದು ಒಂದು ಏನಪ್ಪ ಇದನ್ನೊಂದು ಹೇಳ್ಕೊಡ್ತೇನೆ ನೋಡಿರಿ. ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಆದಮೇಲೆ ಫಿನಿಶಿಂಗ್ ನಮ್ಮ ಹತ್ರ ಓವರ್ಲಾಕ್ ಮಷಿನ್ ಇಲ್ಲ ಅಂತಂದಾಗ ಅವಾಗ ನಾನು ಹೆಂಗೆ ಮಾಡ್ತೀನಿ ಆ ಓವರ್ಲಾಕ್ನ? ಈಗ ನೋಡ್ತಿರ್ಬೋದು ನೀವು, ಸೈಡ್ಗೆ ನಾನೇನು ಮಾಡ್ತೀನಿ ಅಂದ್ರೆ ಕರೆಕ್ಟಾಗಿ ಜಾಯಿಂಟ್ ಮಾಡಿಕೊಂಡು ಸೀದಾ ಇಟ್ಕೊಳ್ರಿ ಬ್ಲೌಸಿನ. ನಾನು ಇಲ್ಲಿ ಯಾವುದೇ ರೀತಿ ಉಲ್ಟಾನ ಮಾಡ್ಕೊಂಡಿಲ್ಲ, ಸೀದಾ ಇಟ್ಕೊಂಡು ಒಂದು ಇದ್ರ ಮೇಲೆ ಸ್ಟಿಚ್ನ ಹಾಕ್ಕೋಬೇಕು. ಈಗ ಇಲ್ಲಿ ನೋಡಿರಿ, ನಮ್ಗೆ ಈ ಒಂದು ಸ್ಟಿಚಿಂಗ್ ಏನಿರ್ತದಲ್ಲ ಕರೆಕ್ಟಾಗಿ ಮೇಲ್ಮುಖವಾಗಿ ನೀವು ಇಟ್ಕೊಂಡು ಇಲ್ಲಿ ನೋಡಿರಿ, ನಿಮ್ಮ ಫಿಟ್ಟಿಂಗ್ ಲೈನಲ್ಲಿ ಎರಡು ಜಾಯಿಂಟಿಂಗ್ ಮೇಲ್ಮುಖವಾಗಿ ಇಟ್ಕೊಂಡು ಹಿಂಗೆ ಸ್ಟ್ರೈಟ್ ಲೈನನ್ನು ಹಾಕ್ಕೋರಿ. ನಾವು ಹಿಂಗೆ ಮಾಡ್ಕೊಂಡು ಉಲ್ಟಾ ಮಾಡ್ಕೊಂಡ್ವಿ ಅಂದರೆ ನಮ್ಗೆ ಯಾವುದೇ ರೀತಿಯೂ ಇಲ್ಲಿ ಓವರ್ಲಾಕ್ ಅನ್ನೋದು ಬೇಕಾಗೋದಿಲ್ಲ. ಇಂಥ ಒಂದು ಯೂಸ್ಫುಲ್ ಟಿಪ್ಸಿಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಸೊ ಇನ್ನು ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಸಿಂಪಲ್ ಆಗಿರುವಂಥ ಟಿಪ್ಸ್ಗಳು ಬರ್ತಾನೆ ಇರ್ತವೆ ಬಿಗಿನರ್ಸಿಗೋಸ್ಕರ. ಈಗ ಇಲ್ಲೂ ಕೂಡ ನಾನು ಹೆಂಗೆ ಮಾಡ್ಕೋತೇನೆ ಅಂದ್ರೆ ಒಂದು ಲೈನನ್ನು ಈಗ ಸ್ಟಿಚಿಂಗ್ ಮಾಡ್ಕೊಳ್ಳಿಕತ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ನೀವು ಲೈಕ್ ಕೊಟ್ಟು ಹೋಗೋದನ್ನು ಮರಿಬೇಡ್ರಿ. ಹಂಗೆ ಹೆಚ್ಚು ಹೆಚ್ಚು ಜನ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಸೊ ಶೇರನ್ನು ಮಾಡ್ಕೊಳ್ರಿ. ಯೂಸ್ಫುಲ್ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯೂಸನ್ನು ತೊಗೊಳ್ರಿ ಈ ಒಂದು ವಿಡಿಯೋದು. ಈಗ ನಾನು ಉಲ್ಟಾ ಮಾಡ್ಕೋತೇನೆ, ಯಾಕಂದ್ರೆ ಸ್ಟಿಚಿಂಗ್ ನಮ್ಗೆ ಫಿಟ್ಟಿಂಗ್ ಹಾಕಬೇಕಲ್ಲ, ಫಿಟ್ಟಿಂಗ್ ಲೈನ್ ಬೇಕಾಗ್ತದೆ. ಫಿಟ್ಟಿಂಗ್ ಲೈನು ಪರ್ಫೆಕ್ಟಾಗಿ ಅದನ್ನು ಕೂಡ ಹೇಳ್ಕೊಡ್ತೀನಿ ಹೆಂಗೆ ಮ್ಯಾಚ್ ಮಾಡೋದು. ನಮ್ಗೆ ನೋಡ್ರಿ ಇಲ್ಲಿ ಎಲ್ಲೆಲ್ಲಿ ಹೆಚ್ಚು ಕಡಿಮೆ ಬರ್ತದೆ ಅನ್ನೋದು ಫಸ್ಟ್ ನೋಡ್ಕೋಣ. ಈಗ ಇಲ್ಲಿ ನಮ್ಗೆ ಕೆಳಗಡೆ ನೋಡ್ಲಿಕ್ಕತ್ತೀನಿ, ಕ್ಲಿಯರ್ ಅದ ಕೆಳಗಡೆ. ಈಗ ನಾನು ಇಲ್ಲೂ ಸರಿಯಾಗಿ ಹೊಂದಿಸ್ಕೊಂಡು ಸ್ಲೀವ್ಸದ್ದು ಒಂದು ಅಳತೆಗಿಟ್ಟು ನೋಡೋಣ. ಅಂದ್ರೆ ನಾನು ಮೆಜರ್ಮೆಂಟಿಗೆ ಏನು ಕೊಟ್ಟಿದ್ರಲ್ಲ ಬ್ಲೌಸ್ನ, ಸೊ ನನ್ನ ಶೋಲ್ಡರಿಂದ ಹಿಡಿದು ಸ್ಲೀವ್ಸ್ಗೆ ಅಳತೆನ ತೊಗೊಳ್ಲಿಕತ್ತೀನಿ. ಈಗ ಇಲ್ಲಿ ನಾನು ಹಿಂಗೆ ಉದ್ದ ಹಿಡಿದು ನೋಡಿದಾಗ ಸೇಮ್ ಎರಡು ಈಕ್ವಲ್ ಆಗಿ ಅಂದರೆ ಇವನ್ ಆಗಿನ ಇದಾವೆ. ಈಗ ನೋಡ್ಲಿಕ್ಕತ್ತಿರಲ್ಲ, ಹೆಂಗೆ ನೋಡಿದಾಗ ಎಷ್ಟು ಬರ್ತದ ಈ ಒಂದು ಮೆಜರ್ಮೆಂಟ್ ತೊಗೊಂಡಿರುವಂಥ ಅಳತೆ ಬ್ಲೌಸು. ಮೇ ಬಿ ನಾನು ನೋಡಿದಾಗ ಅನಿಸಿದ್ದು ನನಗೊಂದು ಆರು ಇಂಚಿಂದ ಕೈ ಸುತ್ತಳತೆ ಇರಬಹುದು. ಒಂದು ಕೂದಲೆಳೆ ನೀವು ಹೆಚ್ಚು ಕಡಿಮೆನೂ ಮಾಡೋ ಹಾಗಿಲ್ಲ ಸ್ಟಿಚಿಂಗ್ ಮಾಡುವಾಗ. ಈಗ ನೋಡಿರಿ, ಆರು ಆರು ಇಂಚಿಗೆ ಒಂದು ಎರಡು ಪಾಯಿಂಟ್ ಅಷ್ಟೇ ಕಡಿಮೆ ಬರ್ಲಿಕ್ಕತ್ತದ, ಅಂದ್ರೆ ಐದು ಮುಕ್ಕಾಲಿಗೆ ನಾವು ಒಂದು ಗೆರೆಯನ್ನು ಹಾಕೋಣ.
ಸೊ ಇಲ್ಲಿ ಒಂದು ಮಾರ್ಕ್ನ ಹಾಕೊಂಡ್ಬಿಡ್ತೀನಿ, ಈಸಿ ಆಗಿಬಿಡ್ತದೆ ನಿಮ್ಗೆ ಫಿಟ್ಟಿಂಗು ಕೂಡ ನಿಮ್ಗೆ ಇಲ್ಲಿ ಕನ್ಫರ್ಮ್ ಆಗಿ ಸಿಕ್ಬಿಡ್ತು. ಇನ್ನು ಒಂದು ಸ್ಲೀವ್ಸ್ ಆದಮೇಲೆ ಮಿಡ್ಲ್ ಒಳಗೆ ಹೆಂಗೆ ಫಿಟ್ಟಿಂಗ್ ಮಾಡೋದು ಅಂದರೆ ತೋಳ ಹತ್ರ ಹೆಂಗೆ ತೊಗೊಳೋದು, ಕಂಕುಳದ ಹತ್ರ ಹೆಂಗೆ ತೊಗೊಳೋದು. ಈಗ ಕಂಕುಳದ ಹತ್ರ ನಾನು ನಿಮ್ಗೆ ಒಂದು ಏನಂದ್ರೆ ಒಂದು ಕತ್ರಿಯಿಂದ ಕಟ್ ಮಾಡ್ಕೋರಿ ಅಂತ ಹೇಳಿದ್ದೆ, ಹೌದಾ? ಅಲ್ಲಿಂದ ಒಂದೂವರೆ ಇಂಚಿಗೆ ನಮ್ಗೆ ಮಾರ್ಕಿಂಗ್ ಸಿಕ್ತು. ಸ್ಟ್ರೇಟಾಗಿ ನಮ್ಗೆ ಮಾರ್ಜಿನ್ ಅಂತ ಹೇಳಿ ಒಂದೂವರೆ ಇಂಚಿಗೆ ಸಿಗ್ತದೆ, ಹೌದಾ? ಸೊ ಅದ ಒಂದೂವರೆ ಇಂಚ್ ಈ ಕಡೆ ಏನು ಹಾಕ್ಕೊಂಡಿರ್ತೀವಲ್ಲ, ಸೇಮ್ ಅದ ಆ್ಯಸ್ it ಈಸ್ನ ನೀವು ಇನ್ನೊಂದು ಭಾಗದಾಗೂ ಇದೇ ರೀತಿ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಂಡ್ಬಿಟ್ರಿ ಅಂದ್ರೆ ಫಿಟ್ಟಿಂಗ್ ಲೈನು ಪರ್ಫೆಕ್ಟಾಗಿ ಸಿಕ್ಬಿಡ್ತದೆ. ಎಸ್ ನೋಡಿರಿ, ಇದೆಲ್ಲ ನೀವು ಕ್ಲಾಸಿಗೆ ಹೋಗ್ಬೇಕಾದ್ರೆ ಯಾರು ನಿಮ್ಗೆ ಹೇಳ್ಕೊಡಂಗಿಲ್ಲ. ಇಂಥ ಒಂದು ವೀಡಿಯೋಸ್ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ. ಬಿಗಿನರ್ಸಿಗೆ ಇದೇ ಪ್ರಾಬ್ಲಮ್ ಏನಪ್ಪ ಅಂದ್ರೆ ಮೇಜರ್ ಪ್ರಾಬ್ಲಮ್ಗಳು ನಮ್ಗೆ ಫಿಟ್ಟಿಂಗ್ ಲೈನ್ ಸೇಮ್ ಲೈನ್ ಕೂಡ ಬರ್ಲಿಕ್ಕತ್ತಿಲ್ಲ, ಜಾಯಿಂಟ್ಗಳು ಕೂಡ್ತಾ ಇಲ್ಲ, ಎಲ್ಲಿ ಮಿಸ್ಟೇಕ್ ಆಗ್ಲಿಕ್ಕತ್ತದ. ಕಂಪ್ಲೀಟಾಗಿ ನೀವು ಈ ಒಂದು ವಿಡಿಯೋ ಒಳಗೆ ಕಲ್ಕೊಂಡಿದ್ದೀರಿ ಅಂತ ತಿಳ್ಕೊತೀನಿ ನಾನು. ಈ ಒಂದು ವಿಡಿಯೋ ಯೂಸ್ಫುಲ್ ಅಂತ ಅನಿಸಿತ್ತು ಅಂತಂದರೆ ಲೈಕ್ ಮಾಡೋದನ್ನು ಮಾಡಿ ಮರಿಬೇಡ್ರಿ. ಹಂಗೆ ಕಮೆಂಟನ್ನು ಹಾಕ್ರಿ. ನಿಮ್ಗೆ ಇನ್ನೂ ಏನಾದರೂ ಇದ್ರ ಬಗ್ಗೆ ತಿಳುವಳಿಕೆ ಬೇಕಾಗಿತ್ತು, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗಿತ್ತು, ಎಲ್ಲೋ ಎಲ್ಲೋ ಕೂಡ ನಿಮ್ಗೆ ಸ್ವಲ್ಪ ಮಿಸ್ಟೇಕ್ ಆಗ್ಲಿಕ್ಕತ್ತದ ಅಂತ ಅನಿಸಿದ್ರೆ ಸೊ ನೀವು ಬಂದು ಕಮೆಂಟಲ್ಲಿ ಕೇಳ್ಬೋದು. ಓಕೆ, ಈಗ ನಾನು ಸ್ಟ್ರೇಟನ್ನು ಈ ರೀತಿ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ತೀನಿ, ಹೌದಾ? ಈಗ ಇಲ್ಲೂ ಕೂಡ ಒಂದು ಮಿಸ್ಟೇಕನ್ನು ಮಾಡ್ತೀರಿ, ಅದು ಯಾವ ಥರ ಹೇಳ್ತೀನಿ ಬರ್ರಿ. ಎಸ್, ನಾನು ಈಗ ಏನಾಗ್ಬಿಡ್ತು ಅಂದರೆ ಒಂದು ಫಿಟ್ಟಿಂಗ್ ಲೈನ್ ಹಾಕ್ಕೋಬೇಕು ಅಂತ ಹೇಳಿದೆ. ಈ ಫಿಟ್ಟಿಂಗ್ ಲೈನ್ ಹಾಕ್ಕೊಂಡ್ರಿ ಇಲ್ಲಿ ಮಿ ಆಗುವಂಥ ಮಿಸ್ಟೇಕ್ ಏನು? ಓಕೆ, ತೋರಿಸ್ತೀನಿ ನೋಡ್ರಿ. ಈಗ ಈಗ ನೋಡಿರಿ, ನಾನು ಅದನ್ನು ಆ ಕಡೆ ಹೊಲಿಸಿ ನೋಡಿದಾಗ ಮತ್ತೆ ಸ್ವಲ್ಪ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತಿತ್ತು. ಅವಾಗ ಏನು ಮಾಡಬೇಕು, ಯಾವ್ದು ಹೆಚ್ಚು ಬಂದಿರ್ತದಲ್ಲ ಅದನ್ನು ಮತ್ತೆ ನಾವಿಲ್ಲಿ ಸ್ಲೀವ್ಸ್ ಹಚ್ಕೊಳ್ತೀವಿ ನೋಡ್ರಿ. ಅಲ್ಲಿ ಸ್ವಲ್ಪ ಒಂದು ಕಡೆ ಒಂದೇ ಒಂದು ದಾರದ ಎಳೆ ಅಷ್ಟೇ ಹಿಡಿದು ಬಿಡೋಣಂತ. ಓಕೆ, ಸೊ ಹಿಡಿದ್ವಿ ಅಂತಂದ್ರೆ ಈಗ ನೋಡೋಣ ಅಂತ ನಾವು ಸ್ಟಿಚ್ ಮಾಡಿಕೊಂಡು ನಮ್ಗೆ ಈವನ್ನಾಗಿ ಕರೆಕ್ಟಾಗಿನ ಬರ್ತಾವೆ. ಇಷ್ಟ ಸ್ವಲ್ಪ ಸ್ವಲ್ಪದ್ರೊಳಗನ ನಿಮ್ಮ ನೀವು ಮಾಡುವಂಥ ತಪ್ಪುಗಳು ದೊಡ್ಡ ಮಿಸ್ಟೇಕ್ ಆಗ್ತಾವಷ್ಟೆ. ಈಗ ನೋಡಿರಿ, ಅದೇ ರೀತಿ ನಾನು ಹಿಂಗೆ ಹಿಡಿದು ಈಗ ನೋಡಿರಿ, ನಾನು ಇಲ್ಲೇನದ ಅಲ್ಲ ಈ ಒಂದು ಸ್ಲೀವ್ಸ್ ಹಚ್ಚಿರುವಂಥ ಭಾಗ ಏನು ಬರ್ತದಲ್ಲ ಸ್ಟಿಚಿಂಗ್, ಅಲ್ಲಿ ಅದು ಮೇಲ್ಮುಖವಾಗಿನ ಮಾಡ್ಕೊಂಡಿರ್ಬೇಕು. ಹಂಗೆ ನೀವು ಸ್ಟಿಚಿಂಗನ್ನು ಮಾಡಿಕೊಡ್ರಿ. ಸ್ಟ್ರೇಟ್ ಲೈನನ್ನು ನಾನೀಗ ಹಾಕ್ಕೊಳ್ತೀನಿ. ಎಸ್, ಮೇಲ್ಗಡೆ ಲಾಸ್ಟಿಗೆ ಎಂಡಿಗೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೊಂಡ್ರಿ ಅಂದರೆ ಈಗ ತೆಗೆದು ನೋಡಿ ನೋಡಿದಾಗ ನೋಡಿರಿ ಕರೆಕ್ಟಾಗಿ ಸೂಪರಾಗಿ ಸ್ಟಿಚಿಂಗ್ ಫಿಟ್ಟಿಂಗಿಗೆ ಬಂದದ. ಓಕೆ, ಈಗ ಎಲ್ಲ ಸ್ಟಿಚಿಂಗ್ನೂ ಆಯಿತು ಕಂಪ್ಲೀಟಾಗಿ. ಇನ್ನೇನಪ್ಪ ಫಿಟ್ಟಿಂಗ್ ನಾವು ಮತ್ತೆ ಇನ್ನೊಂದ್ಸಲ ಚೆಕ್ ಮಾಡಬೇಕು. ಹೌದು, ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆದಮೇಲೆ ಮುಗಿದ್ಬಿಡ್ತು ಬ್ಲೌಸ್ ಅಂತ ಹೇಳಿ ಉಸಿರು ಬಿಡ್ತೀರಿ. ಇಲ್ಲ, ಈಗ ಮತ್ತೆ ನೋಡಿರಿ ನಮ್ಗೆ ಎಂಡಿಗೆ ಅಂದರೆ ಸೊಂಟ ಅಂತ ಏನು ಹೇಳ್ತೀವಲ್ಲ, ಸೊಂಟದ ಅಳತೆನ ಹಿಂಗೆ ಹಿಡ್ಕೊಳ್ಳೋಣಂತ ಉಕ್ಸ್ ಪಟ್ಟಿಯಿಂದ ಹಿಡ್ದಿದ್ನೋ ಎಲ್ಲಿ ಅಂತ ಕರೆಕ್ಟಾಗಿ ನೋಡ್ಕೊಳ್ರಿ ನೀವು. ಇದೇ ರೀತಿನ ಹಿಡ್ಕೊಂಡು ಎಂಡ್ವರೆಗೂ ನೀವು ಒಂದೇ ಒಂದು ಹಿಂಗೆ ಹಿಡಿದು ಒಂದೇ ಸಲ ನೋಡ್ಬಿಡ್ಬೇಡ್ರಿ. ಹಿಂಗೆ ಒಂದು ಐದೈದು ಇಂಚಿಗೆ ನೀವು ಬೆರಳು ಹಿಡಿತಾ ಹಿಡಿತಾ ಬರಬೇಕು, ಇಲ್ಲಾಂದ್ರೆ ಕೂದಲು ಎಳೆ ಒಳಗೂ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತಾವೆ, ಬ್ಲೌಸ್ಗಳು ಹೆಚ್ಚು ಕಡಿಮೆ ಆಗ್ಬಿಡ್ತಾವೆ. ಈಗ ನೋಡಿರಿ, ಕಾಲು ಇಂಚು ಅಂದ್ರೇನು ಈಗ ಒಂದು ಇಂಚು ಟೋಟಲಾಗಿ ನಮ್ಗೆ ಹೆಚ್ಚು ಬರ್ಲಿಕ್ಕತ್ತದ. ಅಲ್ಲಿ ನಾಲ್ಕು ಭಾಗವಾಗಿ ನಾವು ಹಾಕ್ಕೊಂಡಾಗ ಒಂದು ಕಾಲು ಕಾಲು ಇಂಚು ನಮಗಿಲ್ಲಿ ಜಾಸ್ತಿ ತೋರಿಸ್ ತೋರಿಸ್ಲಿಕ್ಕತ್ತದ. ಎಸ್, ಅದಕ್ಕೆ ನಾನೇನು ಮಾಡ್ತೀನಿ, ಈಗ ಸ್ಲೀವ್ಸಿಂದನ ಸೇಮ್ ಇವಾಗ ನಾವು ಏನೋ ಒಂದು ಲೈನನ್ನು ಹಾಕ್ಕೊಂಡಿದ್ವಿ ಅದ್ರ ಮೇಲೇನೆ ಬರ್ತೀನಿ ನಾನು. ಯಾಕಂದ್ರೆ ಅದೆಲ್ಲ ಏನು ಇಲ್ಲಿ ಮಿಸ್ಟೇಕ್ ಆಗಿಲ್ಲ, ಅದೆಲ್ಲ ಕರೆಕ್ಟಾಗೇನೆ ಅದ. ಯಾಕಂದ್ರೆ ನಾವು ಬ್ಲೌಸ್ ಟು ಬ್ಲೌಸ್ ಮೆಜರ್ಮೆಂಟ್ನ ತೊಗೊಂಡಾಗ, ಅಳತೆ ತೊಗೊಂಡಾಗ ಎಲ್ಲ ಕರೆಕ್ಟ್ ಅದಪ್ಪ ಅಂದಾಗ ಅಂತ ಅನ್ನಿಸ್ತು ನಮ್ಗೆ. ಈಗ ನೋಡಿರಿ, ಕಂಪ್ಲೀಟಾಗಿ ಒಂದು ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆದಮೇಲೆ ಈಗ ನೋಡ್ತಿರ್ಬೋದು ನೀವು, ಸೈಡ್ ಫಿಟ್ಟಿಂಗಲ್ಲೂ ಕೂಡ ಎಲ್ಲೂ ನಮ್ಗೆ ಹೆಚ್ಚು ಕಡಿಮೆ ಬಂದಿಲ್ಲ, ನೀಟಾಗಿನ ಹೇಳ್ಕೊಟ್ಟಿನಿ. ಈ ಒಂದು ಟಿಪ್ಗಳನ್ನ ಯಾರೂ ಮಿಸ್ ಮಾಡ್ದೇ ನೀವು ಬ್ಲೌಸ್ ಒಳಗೆ ಹೆಂಗೆ ಹೆಂಗೆ ಸ್ಟಿಚ್ ಮಾಡೋದು ಅಂತ ಹೇಳಿ ನೋಡ್ಕೊರಿ. ಎಸ್, ಈಗ ಕಂಪ್ಲೀಟ್ ಆಗಿರುವಂಥ ಫುಲ್ ಪ್ಯಾಕೇಜ್ ವಿಡಿಯೋ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನೆಕ್ಸ್ಟ್ ಮತ್ತೆ ಸೂಪರ್ ಆಗಿರೋ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಈ ವಿಡಿಯೋ ಲೈಕ್ ಆಗಿತ್ತು ಅಂದ್ರೆ ಸೊ ಲೈಕ್ ಬಟನನ್ನು ಕೊಡೋದನ್ನು ಮರಿಬೇಡ್ರಿ. ನೋಡ್ರಿ, ಎಲ್ಲೆಲ್ಲೆಲ್ಲ ನೀವು ಮಿಸ್ಟೇಕ್ಗಳನ್ನ ಮಾಡ್ತೀರಿ. ಈ ಮಿಸ್ಟೇಕ್ಗಳನ್ನ ಬಿಟ್ಟು ಏನು ಮಾಡ್ತೀವಿ ಅಂದ್ರೆ ಅವ್ರು ಕೊಟ್ಟಿರುವಂಥ ಮೆಜರ್ಮೆಂಟ್ ಬ್ಲೌಸ ಸರಿ ಇಲ್ಲ ಅಂತ ಹೇಳ್ತೀವಿ. ಸ್ವಲ್ಪ ಸ್ವಲ್ಪ ಕೂದಲ ಒಳಗೆ ನಾವು ಪ್ರಾಬ್ಲಮ್ ಮಾಡ್ತಿರ್ತೀವಿ. ಸೊ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ನಮಸ್ಕಾರ.